kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತು ನಮ್ಮ ಜೊತೆಯಲ್ಲಿ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಮದೆ ಗ್ರಾಮದ ಕೆಮ್ಮಾರನ ನವೀನ್ ಬಿದ್ದಪ್ಪ ಅವರಿದ್ದಾರೆ. ಅವರನ್ನು ಮಾತನಾಡಿಸಿ ಅವರ ಕೃಷಿ ಅನುಭವಗಳನ್ನು ತಿಳ್ಕೊಳ್ಳೋಣ. ನಮಸ್ಕಾರ ನವೀನ್ ಬಿದ್ದಪ್ಪ ಅವರೇ.
ನಮಸ್ತೆ ಸರ್.
ಈಗ ತಾವು ಎಷ್ಟು ವರ್ಷದಿಂದ ಕೃಷಿಯಲ್ಲಿ ತೊಡಗಿದ್ದಾರೆ?
ಹುಟ್ಟಿದಾಗ ಕೃಷಿ ನೋಡ್ಕೊ ಬಂದಿರೋದು. ಕೃಷಿಯಲ್ಲಿ ತೊಡಗಿದಂದ್ರೆ ಒಂದು 6 ವರ್ಷ ಲೆಕ್ಕ ತಗೋಬೋದು ಅಷ್ಟೇ. ಇದಕ್ಕೂ ಮುಂಚೆ ನಾನು ಹೊರಗಡೆ ಇದ್ದೆ.
ಎಲ್ಲಿ ಕೆಲಸ ಮಾಡ್ತಾಯಿದ್ರಿ?
ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೆ.
ಬೆಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ರಿ. ಮತ್ತೆ ಯಾಕೆ ಬಿಟ್ರಿ ಅದನ್ನ?
ಇಲ್ಲ, ನನಗೆ ಎಲ್ಲೋ ಒಂದು ಕಡೆ ನನ್ನ ಸಬ್ಕಾನ್ಷಿಯಸ್ ಲೆವೆಲ್ ನನಗೆ ಕೃಷಿಗೆ ಬರಬೇಕು ಅಂತಲೇ ಇತ್ತು. ಪಾಸಿಟಿವ್ ಆಗಿ ಕೊರೋನಾ ಬಂತು, ಆ ಟೈಮಲ್ಲಿ ಅದನ್ನ ಯೂಟಿಲೈಸ್ ಮಾಡ್ಕೊಂಡು ಈ ಕಡೆ ಶಿಫ್ಟ್ ಆದೆ.
ಮತ್ತೆ ವಾಪಸ್ ಹೋಗಲಿಲ್ಲ?
ಇಲ್ಲ ಇಲ್ಲ.
ನವೀನ್ ಅವರು ಯಾವ್ಯಾವ ಬೆಳೆ ಬೆಳೀತೀರಾ?
ಮುಖ್ಯವಾಗಿ ಗದ್ದೆಯಲ್ಲಿ ಭತ್ತ ಬೆಳಿತೀವಿ ಮುಂಗಾರಿಗೆ. ಬೇಸಿಗೆಯಲ್ಲಿ ನಾವು ಭತ್ತನೂ ಬೆಳಿತೀನಿ, ಜೊತೆಗೆ ಮುಸ್ಕಿನ ಜೋಳ, ತರಕಾರಿಗಳು ಬೆಳಿತೀವಿ.
ಇವು ಮುಖ್ಯವಾದ ಬೆಳೆಗಳು.
ಹಾಂ, ತೋಟಕ್ಕೆ ಬಂದಾಗ ಕಾಫಿ, ಕಿತ್ತಳೆ, ಮೆಣಸು, ಅಡಿಕೆ.
ಹಾಂ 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 ಹ್ಞೂ ಇವೆಲ್ಲ ಇದ್ದಾವೆ.
ಹೌದು,
ಹ್ಞೂ. ಮುಖ್ಯವಾಗಿ ಈಗ ಮುಂಗಾರಿನಲ್ಲಿ ಭತ್ತದ ಒಂದು ಕೃಷಿಗೆ ಬಂದರೆ ಯಾವ ತಳಿ ಬಳಸ್ಕೊಳ್ತೀರಾ ಮುಂಗಾರಿನಲ್ಲಿ?
ಇದೇ ತಳಿ ಅಂತ ಪರ್ಟಿಕ್ಯುಲರ್ ಆಗಿಲ್ಲ, ಚೇಂಜ್ ಮಾಡ್ತಾ ಇರ್ತೀವಿ ವರ್ಷ ವರ್ಷ.
ಹಾಂ ಹ್ಞೂ
BKBನೂ ಹಾಕ್ತಿದ್ದೋ ಮೊದಲು, ನಮ್ಮ ಡ್ಯಾಡಿ ಅವರು ಇರಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಕೆಂಪು ರಾಜಮುಡಿ ಹಾಕ್ತಿದ್ದೋ, ಇಂಟನ್ ಹಾಕಿದ್ದೀವಿ, ಅತಿರ, ತುಂಗ, ತನು, ಮಧು ಈ ಥರದ್ದು ಬೆಳಿತೀವಿ.
ಹ್ಞೂ ಹ್ಞೂ ಬೇರೆ ಬೇರೆ ತಳಿಗಳನ್ನು ಬಳಸ್ಕೊಳ್ತಾ ಇರ್ತೀರ.
ಬೇರೆ ಬೇರೆ. ಹೌದು ಹೌದು.
ಅಂದರೆ ಬೀಜವನ್ನು ನೀವೇ ಮಾಡ್ಕೊಳ್ತೀರಾ ಅಥವಾ ಕೊಂಡುಕೊಳ್ತೀರಾ?
ಇಲ್ಲ, ಸದ್ಯಕ್ಕೆ ಬೀಜ ಡೆವಲಪ್ ಮಾಡೋದೇನು ಪ್ಲ್ಯಾನ್ ಇಲ್ಲ, ಬಟ್ ಹೊರಗಡೆ ತಗೊಂಡೇ ಮಾಡೋದು.
ರೈತ ಸಂಪರ್ಕ ಕೇಂದ್ರ ಇಲ್ಲೆಲ್ಲ ಸಿಗುತ್ತಾ?
ಖಂಡಿತ ಸಿಗುತ್ತೆ. ಅಲ್ಲಿ ಅವೈಲಬಿಲಿಟಿ ಒಂದು 2-3 ವೆರೈಟಿ ಇರುತ್ತೆ.
ಹ್ಞೂ
ನಾನು ಸ್ವಲ್ಪ ಬೇರೆ ಥರನೇ ನೋಡ್ತೀನಿ, ಸ್ವಲ್ಪ ವೆರೈಟಿಗಳು ಬೇರೆ ಥರ ಇರಲಿ ಅಂತ.
ಹ್ಞೂ ಸಸಿ ಮಡಿ ಯಾವಾಗ ಮಾಡ್ಕೊಳ್ತೀರಾ ನೀವು?
ಸಸಿ ಮಡಿ ಜೂನ್ 15 ಮೇಲೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ನಾನು ಸ್ವಲ್ಪ 120ರಿಂದ 140 ದಿನದ ನಾನು ತಳಿ ಮಾಡೋದಕ್ಕೋಸ್ಕರ ನಾನು ಯೂಶ್ವಲ್ ಆಗಿ ನಮ್ಮ ಇದರಲ್ಲಿ ನಮ್ಮ ಬೈಲು ಅಂತ ಹೇಳಿದ್ರೆ ಒಂದು ಸ್ಟ್ರೆಚ್ ಇರುತ್ತೆ ಗದ್ದೆದು, ನಾವೆಲ್ಲ ಕೂಡಾಳು ಮಾಡೋದಲ್ಲಿ.
ಹ್ಞೂ
ಅಲ್ಲಿ ನಾನು ಲಾಸ್ಟಿಗೆ ನಾನು ಪ್ರಯಾರಿಟಿ ಕೊಡ್ತೀನಿ ಮಾಡೋಕ್ಕೆ. ಯಾಕಂದರೆ ಲಾಸ್ಟಿಗೆ ಹಾಕಿದಾಗ ನನಗೆ ಫಸ್ಟ್ ಬೆಳೆ ಕುಯ್ಯೋಕ್ಕೆ ಸಿಗುತ್ತೆ, ನನಗೆ ಆ ಗ್ಯಾಪಲ್ಲಿ ನಾನು ಬೇರೆ ಕೆಲಸಗಳು ಮಾಡೋಕ್ಕೆ ಯೂಸ್ ಆಗುತ್ತೆ ಅಂತ.
ಹಾಂ ಹ್ಞೂ. ಅಂದರೆ ಜೂನ್ ಮಧ್ಯದಲ್ಲೇ ನೀವು ಸಸಿ ಮಡಿ ಮಾಡ್ಕೊಳ್ತೀರಾ?
ಹಾಂ, ಜೂನ್ ಎಂಡಿಗೆ. ಈ ವರ್ಷ ಜುಲೈ 6ಗೆ ಮಾಡಿರೋದು.
ಹಾಂ, ಸ್ವಲ್ಪ ತಡನೂ ಆಯಿತು.
ಹೌದು, ತೊಂದರೆ ಇಲ್ಲ, ಅಷ್ಟಕ್ಕೆ ಮಾಡ್ಬೋದು.
ಅಂದರೆ ಬೆಳೆ ಯಾವಾಗ ಕೊಯ್ಲಿ ಬರುತ್ತೆ ಅಲ್ಲಿಗೆ?
ಅಕ್ಟೋಬರ್ ಎಂಡ್ ನವಂಬರ್ಲಿ ಕುಯ್ಯೋಕ್ಕೆ ಬಂದ್ಬಿಡುತ್ತೆ.
ಹ್ಞೂ. ಇನ್ನು ಮುಖ್ಯವಾಗಿ ಎಷ್ಟು ಕಿಲೋಗ್ರಾಮ್ನಷ್ಟು ಈ ಭತ್ತದ ಬೀಜ ಬೇಕಾಗುತ್ತೆ ಸಸಿ ಮಡಿ ಮಾಡ್ಕೊಳ್ಳೋಕ್ಕೆ?
ಅದು ಹಳೆ ಲೆಕ್ಕ ಎಲ್ಲ ಬುಕ್ಕಲ್ಲಿ ಬರೆದಿಟ್ಟಿದ್ದಾರೆ.
ಹ್ಞೂ
ಹಂಗೆ ಜನರಲ್ ಆಗಿ ಹೇಳ್ಬೇಕು ಅಂದ್ರೆ ನಾವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀವಿ. ಯಾಕೆಂತ ಹೇಳಿದ್ರೆ ಕೆಲವೊಂದು ಸತಿ ನಾವು ಹಾಕಿದ್ಮೇಲೆ ಮಳೆ ಬಂದಾಗ ಅದೊಂದು ಸ್ವಲ್ಪ ಗುಡ್ಡೆ ಆಗೋದು, ಪಕ್ಷಿಗಳು ತಿಂದು ಹಾಕೋದು ಆ ಥರ ಇರುತ್ತೆ.
ಹ್ಞೂ
ಈ ವರ್ಷ ನಾನು 2 ಎಕರೆ ತೊಗೊಳ್ಳೋಣ, 2 ಎಕರೆಗೆ ಹೆಚ್ಚು ಕಡೆ 25 kg ಹಾಕಿದ್ದೀನಿ. ಹೌದು,
ಅಲ್ಲ, ಒಂದು ಎಕರೆಗೆ 25 kg ಹೇಳ್ತಾರೆ ಸಸಿ ಮಡಿ.
ಇಲ್ಲ ನಾನು 2 ಎಕರೆಗೆ 25 kg ಹಾಕಿದ್ದೀನಿ. ನಾವು ಚಿಕ್ಕ ನಡ್ತೀವಿ, 2 ನೂಲಿ 3 ನೂಲಿ ನಡ್ತೀವಿ, ದಪ್ಪ ನಡಲ್ಲ.
ಎರಡು ಓಹೋ. ಹಾಂ. ಅಂದರೆ ನೀವು 25 ಕಿಲೋಗ್ರಾಮ್ನಷ್ಟು ಭತ್ತದ ಬೀಜ ಬಳಸ್ಕೊಂಡು 2 ಎಕರೆಗೂ ನಾಟಿ ಮಾಡ್ಕೊಳ್ತೀರ.
ಹೌದು ಹೌದು.
ಎಷ್ಟು ದಿನದವರೆಗೆ ಸಸಿ ಮಡಿಯಲ್ಲಿರುತ್ತೆ ಸಸಿಗಳು?
ನಮ್ಮದು 26 ದಿನ ಗಂಟೆ ತಗೊಳ್ತೀವಿ. ಕೆಲವೊಂದು ಸತಿ ಏನಾದರೂ ಆಗಲಿಲ್ಲ ನಾಟಿ ಮಾಡೋಕ್ಕೆ ಅಂತ ಹೇಳಿದ್ರೆ 30 ದಿನ ಗಂಟೆ ಸ್ಟ್ಯಾಚ್ ಆಗುತ್ತೆ.
30 ದಿನದ. ಅಷ್ಟೊತ್ತಿಗೆ ಗದ್ದೆ ತಯಾರು ಮಾಡ್ಕೊಂಡಿರ್ತೀರ?
ಹೌದು, ಗದ್ದೆ ತಯಾರಾಗಿರುತ್ತೆ.
ಗದ್ದೆ ಹೇಗೆ ತಯಾರು ಮಾಡ್ಕೊಳ್ತೀರಾ?
ಗದ್ದೆ ನಾವು ಫಸ್ಟು ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ.
ಹಾಂ
ಆಲ್ರೆಡಿ ನಾವು ತರಕಾರಿ ಮಾಡಬೇಕಾದ್ರೆ ಕೊಟ್ಟಿಗೆ ಗೊಬ್ಬರ ಬಿದ್ದಿರುತ್ತೆ, ಪುನಃ ಸ್ವಲ್ಪ ಉಳ್ಕೊಂಡು ಹಾಕ್ತೀವಿ.
ಹಾಂ ಹಾಂ
ಜೊತೆಗೆ ನಮ್ಮಲ್ಲಿ ಗೊಬ್ಬರದ ಗಿಡ ಅಂತ ಬರುತ್ತೆ, ಅದನ್ನೆಲ್ಲ ಒಂದ್ಸತಿ ನಾವು ಉಳುಮೆ ಮಾಡಿ ಅದಕ್ಕೆಲ್ಲ ನಾವು ಸೊಪ್ಪೆಲ್ಲ ಹಾಕಿ ಪುನಃ ಉಳುಮೆ ಮಾಡ್ತೀವಿ.
ಹಾಂ ಹಾಂ ಹಾಂ
ಟೋಟಲ್ 3ರಿಂದ 4 ಸತಿ ಉಳುಮೆ ಮಾಡಿ ನೀರು ಮಾಡಿ ಇಟ್ಟಿರ್ತೀವಿ ಗದ್ದೆನ.
ಹಾಂ ಹಾಂ. ಅದು ತಯಾರಾಗಿರುತ್ತೆ.
ತಯಾರಾಗಿರುತ್ತೆ. ಬದು ಕಟ್ಟೋದು, ತೋಡು ಸರಿ ಮಾಡೋದು, ಗೆರೆಗಡು ಕಡಿಯೋದು, ಈ ಥರ ಎಲ್ಲ ಕೆಲಸಗಳಿರ್ತವೆ.
ಹ್ಞೂ.
ಇದೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಅಂದರೆ ಇದು ಮಳೆ ಆಶ್ರಯದಲ್ಲೇ ಬೆಳೆಯೋದು ನೀವು ಅಥವಾ ಬೇಸಿಗೆಯಲ್ಲಿ?
ಹಾಂ ಹೌದು, ಮುಂಗಾರಲ್ಲಿ ಮಳೆ ಆಶ್ರಯದಲ್ಲೇ. ಬೇಸಿಗೆಯಲ್ಲಿ ಕೆರೆ ಇದೆ, ಒಂದು ಬೋರಲ್ಲಿದೆ.
ಹಾಂ ಹಾಂ ಹಾಂ
ಅದನ್ನ ಬೋರಲ್ಲಿ ನಾನು ಸದ್ಯಕ್ಕೆ ಯೂಸ್ ಮಾಡ್ತಾಯಿಲ್ಲ, ತೋಟಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಕೆರೆ ನಾನು ಗದ್ದೆಗಳಿಗೆ ಯೂಸ್ ಮಾಡ್ಕೊಳ್ತೀನಿ.
ಹಾಂ ಹಾಂ ಹಾಂ. ಅಂದರೆ 30 ದಿನದ ಸಸಿನ ನೀವು ನಾಟಿ ಮಾಡ್ಕೊಳ್ತೀರಾ?
30 ಮ್ಯಾಕ್ಸಿಮಮ್ ಸರ್, 25ರಿಂದ 26 ದಿನ ಆಗಿರುತ್ತೆ.
ಆಗಿರುತ್ತೆ. ತಡ ಆದರೆ 30 ದಿನ.
30 ದಿನ ಅಷ್ಟೇ.
ಹಾಂ.
ಮತ್ತು ಗೊಬ್ಬರ ಏನಾದರೂ ಕೊಡ್ತೀರಾ, ರಾಸಾಯನಿಕ ಗೊಬ್ಬರ?
ಹಾಂ ಹೌದು, ಈ ವರ್ಷ ನಾನು ಬೇರೆ ಮೆಥಡಲ್ಲಿ ಟ್ರೈ ಮಾಡಬೇಕು ಅಂತಿದ್ದೀನಿ. ಅದರಲ್ಲಿ ನಮ್ಮಲ್ಲಿ ಒಬ್ಬರು ಕೆಲಸಕ್ಕೆ ಹೊರಗಡೆ ಬಂದಿದ್ದರು, ಅವ್ರು ಹೇಳ್ಕೊಟ್ಟಿದ್ದಾರೆ ಯಾವ ರೀತಿ ಮಾಡಬೇಕು ಅಂತ. ಆ ಥರ ಒಂದು ಮೆಥಡಲ್ಲಿ ಮಾಡ್ತಾ ಇದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ.
ಏನು ವಿಧಾನ?
ಅದನ್ನು ಆ್ಯಕ್ಚುಲಿ ಬರ್ದಿಟ್ಟು ನಂಗೆ ನೆನಪಾಗ್ತಾ ಇಲ್ಲ, ಬಟ್ ಅದು ಫಸ್ಟ್ ನಾವು ನಾಟಿ ಮಾಡೋಕ್ಕಿಂತ ಮುಂಚೆ ಇಷ್ಟು ಬ್ಯಾಗ್ ಅಂತ ಹೇಳ್ಬಿಟ್ಟು ಅದಕ್ಕೆ ಎರ್ಸ್ಬಿಟ್ಟು ಉಳುಮೆ ಮಾಡಬೇಕು ನಾಟಿ ಮಾಡೋಕೆ ಒಂದಿನ ಮುಂಚೆ. ಮತ್ತು ಅದಾದಮೇಲೆ 25 ದಿನ ಆದಮೇಲೆ ಅವರೊಂದು ಫಟೇರ್ ಅಂತ ಹೇಳ್ಬಿಟ್ಟು ಒಂದು ಇದನ್ನು ಹೇಳಿದ್ದಾರೆ. ಅದನ್ನು ಹಾಕಿದಾಗ ಕುಯ್ಯೋ ಗಂಟನೂ ಹುಳಗಳು ಬೀಳೋದು ಅದೆಲ್ಲ ಬರಲ್ಲ ಅಂತ. ಅದು ಆ್ಯಕ್ಚುಲಿ ನಾನು ಎರಡನೇ ಬೆಳೆ ಟ್ರೈ ಮಾಡಿದ್ದೆ, ಅದು ಹೌದು ಆಗಲ್ಲ ಆ ಥರ.
ಹಾಂ
ಮತ್ತು ಮಧ್ಯದಲ್ಲಿ ಪುನಃ 2 ಸತಿ ಕೊಡಬೇಕಾಗುತ್ತೆ ಫರ್ಟಿಲೈಸರ್ಸು.
ಹಾಂ ಹಾಂ. ಮತ್ತು ಕಳೆ ತೆಗೆಯೋದು ಇದೆಲ್ಲ ಮಾಡ್ತೀರಾ?
ಹೌದು, ಕಳೆ ತೆಗೆದು ಖಂಡಿತ ಮಾಡಲೇಬೇಕು. ಅದು ಒಂದು ತಗೊಂಡಿದ್ದೆ, ಅದು ಅಷ್ಟೊಂದು ಸಕ್ಸಸ್ಫುಲ್ಲಾಗಿ ಯೂಸ್ ಆಗಿಲ್ಲ ನನಗೆ.
ಈ ಯಂತ್ರ ಏನಾದರೂ ಬಳಸ್ತೀರಾ ಅಥವಾ?
ಯಂತ್ರ ಅಂದರೆ ಮ್ಯಾನ್ಯಲ್ ಆಗಿ ಮಾಡುವಂಥ ಟೂಲ್ ಅದು, ಯಂತ್ರ ಅಂತ ಹೇಳಕ್ಕೆ ಬರಲ್ಲ.
ಕೋನೋ ವೀಡರ್.
ಒಂದು ಕರೆಕ್ಟ್ ಕೋನೋವೀಡರ್ ಅದು, ಅದು ಸಕ್ಸಸ್ಫುಲ್ ಆಗಿ ಆಗಿಲ್ಲ, ಬಟ್ ನಾವು ಕೈಯಲ್ಲಿ ಮ್ಯಾನ್ಯಲ್ ಆಗಿ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹಾಂ. ಅಂದರೆ ಎಷ್ಟು ದಿನಕ್ಕೆ ಕೊಯ್ಲಿಗೆ ಬರುತ್ತೆ ಈ ಭತ್ತದ ಬೆಳೆ?
ಭತ್ತದ ಬೆಳೆ 120ರಿಂದ 145 ದಿನ ಡ್ಯೂರೇಷನ್, ಅದು ಕೆಲವೊಂದು ತಳಿ ಮೇಲೆ ಹೋಗಿರುತ್ತೆ ಸರ್.
ಮತ್ತು ನೀರು ಕಟ್ಟೋದು ಹೇಗೆ ಮಾಡ್ತೀರಾ?
ಅದು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಈ ಮಳೆ ಬರಬೇಕಾದ್ರೆ ಹೇಳಕ್ಕೆ ಬರಲ್ಲ ಯಾವ ರೀತಿ ತುಂಬುತ್ತೆ ಏನು ಅಂತ ಹೇಳ್ಬಿಟ್ಟು. ಒಂದು ಲೆವೆಲಿಗೆ ನಾವು ನೀರು ಓವರ್ಫ್ಲೋ ಆದಾಗ ಹರ್ಕೊಂಡು ಹೋಗೋಕ್ಕೆ ವ್ಯವಸ್ಥೆ ಮಾಡಿರ್ತೀವಿ. ಅದು ಅಲ್ಲದೆ ಮಲೆನಾಡು ಮಡಿಕೇರಿ ಈ ವೆದರಲ್ಲಿ ಗದ್ದೆ ಬದು ಎಲ್ಲ ಮೆತ್ತಗಾಗಿ ಬಿದ್ದೋಗ್ತಾ ಇರುತ್ತೆ ಆ ಏರಿಗಳು.
ಹಾಂ
ಅದನ್ನು ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೋಬೇಕು. ಮತ್ತು ಇಲಿಗಳೆಲ್ಲ ತೂತ ಮಾಡಿರ್ತಾರೆ, ಆ ಟೈಮಲ್ಲಿ ಓಪನ್ ಆಗಿ ಹೋಗ್ತಾ ಇರ್ತದೆ. ಡೈಲಿ ಒಂದು ಸತಿಯಿಂದ 2 ಸತಿ ಹೋಗಲೇಬೇಕು ಗದ್ದೆಗೆ ಒಂದು ರೌಂಡು.
ಹಾಂ. ಮತ್ತು ಏಡಿಕಾಯಿಗಳಿರ್ತವೆ, ಅವು ಕೂಡ ತೂತು ಮಾಡ್ತಾ ಇರ್ತವೆ, ಅದರಿಂದಲೂ ನೀರು ಹೋಗ್ತಾ ಇರುತ್ತೆ.
ಹೌದು ಹೌದು, ಹಾಂ ಹೌದು, ಮಾಡ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಹೌದು
ಹಾಂ ಹಾಂ ಹಾಂ. ಒಟ್ಟಿಗೆ ನಿಮಗೆ 120ರಿಂದ 150 ದಿನದಲ್ಲಿ ಕೊಯ್ಲು ಬರುತ್ತೆ.
ಹೌದು ಹೌದು, 120 150ರಿಂದ ಬರುತ್ತೆ. ಹೌದು,
ಈ ಕೊಯ್ಲು ಮತ್ತು ಒಕ್ಕಣೆ ಹೇಗೆ ಮಾಡ್ಕೊಳ್ತೀರಾ?
ನಮ್ಮಲ್ಲಿ ಆ್ಯಕ್ಚುಲಿ ನಾವು ಕೂಡಾಳು ಅಂತ ಒಂದು ಪದ್ಧತಿಲಿ ನಾವು ನಡೆಸ್ತಾ ಇದ್ದೀವಿ ಈಗಲೂ ಕೂಡ.
ಹ್ಞೂ
ಹೇಳಬೇಕಂದ್ರೆ ಅದಕ್ಕೋಸ್ಕರ ನಮ್ಮ ಗದ್ದೆ ಈಗಲೂ ಜೀವಂತವಾಗಿದೆ.
ಹ್ಞೂ
ಕೂಡಾಳಲ್ಲಿ ಹೇಗೆ ಅಂತ ಹೇಳಿದ್ರೆ, ಒಬ್ಬರು ನಮ್ಮ ಮನೆಗೆ ನೀವು ಬಂದರೆ ನಿಮ್ಮ ಮನೆಗೆ ನಾವು ಹೋಗೋದು, ಆ ಥರ ವ್ಯವಸ್ಥೆ.
ಹಾಂ
ಎವರೇಜ್ ಒಂದು 12 ಜನ ನಮ್ಮಲ್ಲಿ ಸಿಗ್ತಾರೆ, ಸುತ್ತಮುತ್ತ ಇರೋ 12 ಜನರು ನಮಗೆ ಸಿಗ್ತಾರೆ.
ಹಾಂ. ನಿಮ್ಮ ಸುತ್ತಮುತ್ತ ಯಾರು? ಹಾಂ
ನಾವು 12 ಜನ ಅವ್ರ ಹೋಗಬೇಕಾಗುತ್ತೆ ಪ್ರತಿ ಕೆಲಸಕ್ಕೆ. ಅಂದರೆ ಅಗೆ ತೆಗೆಯೋದು, ಹಾಗೇನು ಪೈರು ಕೀಳೋದು, ನಾಟಿ ಮಾಡೋದು, ಮತ್ತು ಬೆಳೆ ಕುಯ್ಯೋದು, ಬೆಳೆನ ಸಂಗ್ರಹ ಮಾಡೋದು, ಇಷ್ಟಕ್ಕೆ.
ಹಾಂ ಹಾಂ. ಕಾಳು ಪುಡಿಸಿ ಅದನ್ನ.
ಹೌದು ಹೌದು, ಇಷ್ಟಕ್ಕೆ ನಾವು ಕೂಡಾಳು ವ್ಯವಸ್ಥೆನ ಯೂಸ್ ಮಾಡ್ಕೊಳ್ತೀವಿ.
ಹಾಂ.
ಅದರಲ್ಲಿ ನಾವು ಸಬ್ ಟೀಮ್ಗಳಿದೆ, ಆ ಟೀಮ್ಗಳು ಬೇರೆ ಕೆಲಸಗಳಿಗೆ, ಅಂದರೆ ಸೌದೆ ಕೆಲಸ ಆಗಿರ್ಬೋದು, ಆ ಥರ ಬೇರೆ ಬೇರೆ ಕೆಲಸ ಯೂಸ್ ಮಾಡ್ಕೊಳ್ತೀವಿ. ನಮ್ಮಲ್ಲಿ ಇಷ್ಟು ಕೆಲಸಕ್ಕೆ ನಾವು ಯೂಸ್ ಮಾಡ್ಕೊಳ್ತೀವಿ.
ಕಾಳನ್ನ ಹೇಗೆ ಪ್ರತ್ಯೇಕ ಮಾಡ್ತೀರಾ? ಏನಾದರೂ ಮಿಷಿನ್ ಬಳಸ್ಕೊಳ್ತೀರಾ ಅಥವಾ ಬಡಿತೀರಾ?
ಇಲ್ಲ, ಹೌದು ಸರ್, ಕಳೆದ ವರ್ಷ ನಾನು ರೀಪರ್ ತಗೊಂಡಿದ್ದೆ, ಪ್ಯಾಡಿ ರೀಪರ್ ನಮ್ಮ ಕೃಷಿ ಇಲಾಖೆಯಿಂದ ಕೊಟ್ಟಿದ್ದು.
ಹಾಂ.
ನಮ್ಗೆ ಆ್ಯಕ್ಚುಲಿ ನಾನು ಈ ಥರ ಮಷಿನರಿಗೆ ತುಂಬಾ ಇಂಟ್ರೆಸ್ಟ್ ಕೊಡ್ತೀನಿ, ಹೊಸ ಹೊಸದ ಯಾವ್ದು ಬರುತ್ತೆ ಅದು ನಮ್ಮ ಕೈಗೆಟ್ಟುವ ಬೆಲೆಯಲ್ಲಿ ಸಿಕ್ಕುತ್ತಾ ನೋಡಿ ಆ ಥರ ನಾವು ತಗೊಳ್ತೀವಿ. ರೀಪರಿಂದ ನಾವು ಕಳೆದ ವರ್ಷ ಕಂಪ್ಲೀಟ್ ನಮ್ಮ ಏನು ಬೈಲಿದೆ ಅವರೆಲ್ಲರೂ ಕೂಡ ಅದನ್ನು ಬಳಸ್ಕೊಂಡಿದ್ದೀವಿ, ಅವರೆಲ್ಲರೂ ಕೂಡ.
ಬಳಸ್ಕೊಂಡ್ರು.
ಈ ವರ್ಷ ಇನ್ನೊಂದು 2-3 ಮಿಷಿನ್ ಬರೋ ಚಾನ್ಸಸ್ ಇದೆ ನಮ್ಮಲ್ಲಿ.
ಹಾಂ ಹಾಂ.
ಸೊ ಕುಯ್ಯೋಕ್ಕೆ ರೆಡಿ ಆಯಿತು. ದೊಡ್ಡ ದೊಡ್ಡ ಮಷಿನ್ಗಳಾಗಲ್ಲ ಸರ್ ನಮ್ಮ ಗದ್ದೆಗಳಿಗೆ, ತುಂಬ ಪಸೆ ಇರೋದು ಊತೋಗ್ಬಿಡುತ್ತೆ.
ಸಣ್ಣ ಸಣ್ಣ.
ಇದು ಲೈಟ್ ವೇಟ್ ಇದೆ, ಒಂದು 70 kg ಆರಾಮಾಗಿ ಕುಯ್ಕೋಬೋದು. ಅದೊಂದು ಕೆಲಸ ತಪ್ಪಿತು. ಇನ್ನು ಇನ್ನು ಅದನ್ನು ಸಂಗ್ರಹ ಮಾಡೋದು, ಎತ್ಕೊಂಬಂದು ಹೊಡೆಯೋದು, ಅದಕ್ಕೆಲ್ಲ ಮ್ಯಾನುವಲ್ ಆಗೇ ಮಾಡ್ತಾ ಇರೋದು. ಇನ್ನೇನಾದರೂ ಫ್ಯೂಚರ್ಲಿ ಏನೋ ಸಿಕ್ಕಿದ್ರೆ
ಅಂದರೆ ರೀಪರ್ ಅಂದರೆ ಅದು ಏನಾದರೂ ಬಾಡಿಗೆಗೆ ಸಿಗುತ್ತಾ ಹೇಗೆ ಅದು?
ಆ್ಯಕ್ಚುಲಿ ಬಾಡಿಗೆಗೆ ಅಂತ ಕೃಷಿ ಇಲಾಖೆಯಲ್ಲಿ ಕೊಡಲ್ಲ, ಅದನ್ನು ಸ್ವಂತ ಯೂಸಿಗೆ ಮಾಡ್ಕೋಬೇಕಾಗುತ್ತೆ.
ಹಾಂ. ನೀವೇ ಕೊಂಡ್ಕೊಂಡಿದ್ದೀರಾ ಅದನ್ನ?
ಹೌದು ಹೌದು, ತುಂಬ ಕಾಸ್ಟ್ಲಿ ಏನಿಲ್ಲ ಅದು, 75,000 ಎಷ್ಟೋ ನಂಗೆ ನೆನಪಾಗ್ತಿಲ್ಲ, ಅಷ್ಟು ಕೊಟ್ಟು ತಗೊಂಡಿರೋದು.
ನೀವೇ ಕೊಂಡು.
ನಾವು ಅದನ್ನು ಸಹಕಾರ ಪದ್ಧತಿಲಿ ನಾವು ಅಕ್ಕಪಕ್ಕದವ್ರಿಗೆ ಕೊಟ್ಕೊಂಡು ಮಾಡ್ಕೊಳ್ತೀವಿ.
ಹೇಗೆ ಕೆಲಸ ಮಾಡುತ್ತೆ ಅದು?
ಇದು 5 ಫಿಂಗರ್ಸ್ ಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಪೆಟ್ರೋಲ್ ಇಂಜಿನ್ ಅದು, 5 HP, 70 kg ತೂಕ ಇರುತ್ತೆ.
ಹಾಂ,
ಮುಂದ್ಗಡೆ ಬ್ಲೇಡ್ ಇರುತ್ತೆ, ಏನು ಸೇಮ್ ಏನು ಗದ್ದೆ ಕುಯ್ಯೋಕೆ ಏನು ಕತ್ತಿ ಯೂಸ್ ಮಾಡ್ತೀವಿ ಆ ಥರ ಚಿಕ್ಕ ಚಿಕ್ಕ ಟೀತದ ಬ್ಲೇಡ್ಸ್ ಇರುತ್ತೆ.
ಅದೇ ರೀತಿ ಬ್ಲೇಡ್. ಹಾಂ
ಅದರಿಂದ ಒಂದು ಸೈಡಿಂದ ನಾವು ಮಷಿನ್ ನಾವು ರನ್ ಮಾಡ್ಕೊಂಡು ಹೋದರೆ, ಏನು ಟಿಲ್ಲರ್ ವ್ಯವಸ್ಥೆ ಹಿಂಗೆ ರನ್ ಮಾಡ್ಕೊಂಡು ಹೋದರೆ ಒಂದು ಸೈಡಿಗೆ ಅದೆಲ್ಲ ಬಿದ್ಕೊಂಡು ಹೋಗುತ್ತೆ, ಒಂದು ಸೈಡಿಗೆ ಲೆವೆಲಾಗೇ ಇರುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಸಮಸ್ಯೆ ಏನು ಅಂತ ಹೇಳಿದ್ರೆ, ಈ ಮೊದಲೆಲ್ಲ ನಾವು ಮ್ಯಾನುವಲ್ ಕುಯ್ಬೇಕಾದ್ರೆ ನಮಗೆ ಎಷ್ಟು ಒಂದು ಕಂತೆ ಕಟ್ಟಕ್ಕೆ ಎಷ್ಟು ಬೇಕೋ ಅಷ್ಟಷ್ಟು ಪರ್ಪಲ್ ಅಂತ ಹೇಳ್ತೀವಿ, ಅದನ್ನು ಮಾಡ್ಕೊಂಡು ಹೋಗ್ತಾಯಿದ್ರು. ಈಗ ಅದು ಕಂಟಿನ್ಯೂ ಬೀಳೋದು ಸ್ವಲ್ಪ ಚಾಲೆಂಜ್ ಅನಿಸುತ್ತೆ, ಬಟ್ ಹೋಗ್ತಾ ಹೋಗ್ತಾ ನಮ್ಗೆ ಈಸಿ ಆಗುತ್ತೆ.
ಹಾಂ ಹಾಂ ಹಾಂ
ಅಂತೂ ಬೆಳೆ ಕುಯ್ಯೋ ಕಂಪೇರ್ ಮಾಡಿದಾಗ ಇದೆಷ್ಟೋ ಪರವಾಗಿಲ್ಲ ಅನಿಸುತ್ತೆ.
ಹ್ಞೂ. ಅದು ಎಲ್ಲ ಒಂದು ಕಡೆ ಕತ್ತರಿಸಿ ಬಿದ್ದಿರುತ್ತೆ, ನೀವು ಅದನ್ನ ಗಂಟು ಕಟ್ಕೋಬೇಕು, ಗಂಟು ಕಟ್ಕೊಂಡು ಎತ್ಕೊಂಡು ಹೋಗ್ಬೇಕು.
ಹೌದು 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 ಹೌದು
ಆಮೇಲೆ ಮತ್ತೆ ಬಡಿಯೋದು ಈ ರೀತಿ ಮಾಡ್ತೀರಾ ಹೇಗೆ?
ಹೌದು ಸರ್. ನಾವು ಗದ್ದೆಯಿಂದ ಮನೆಗೆ ಸ್ವಲ್ಪ ದೂರ ಇದೆ, ನಾವು ಅದನ್ನು ಇನ್ನೂ ಶಾರ್ಟಾಗಿ ಮಾಡ್ಕೋಬೋದು.
ಹ್ಞೂ
ಗದ್ದೆಯಲ್ಲಿ ಸ್ವಲ್ಪ ಇನ್ನೂ ಒಣಗಿ ಸಿಕ್ಕಿದ್ರೆ ಗದ್ದೆ ಅಲ್ಲೇ ಕಣ ಟೈಪ್ ಮಾಡ್ಕೊಂಡು ಅಲ್ಲೇ ಬಡ್ದು ಅಲ್ಲಿಂದ ಸಾಗಿಸ್ಬೋದು, ಆ ಥರ ವ್ಯವಸ್ಥೆ ಮಾಡ್ಕೋಬೋದು.
ಹ್ಞೂ ಹಾಂ ಹಾಂ. ಇಳುವರಿ ಹೇಗೆ ಬರ್ತಾ ಇದೆ?
ಇಳುವರಿ ತುಂಬ ಜಾಸ್ತಿ ಅಂತ ಬರ್ತಿಲ್ಲ ಸರ್, ನಿಜ ಹೇಳಬೇಕು ಅಂತ ಹೇಳಿದ್ರೆ.
ಹ್ಞೂ ಹಾಂ
ನನಗೆ 2 ಎಕರೆಯಲ್ಲಿ 30-35 ಬಟ್ಟಿ ಸಿಗ್ತದೆ ಅಷ್ಟೇ.
ಹಾಂ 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 ಹೇಳೋದು.
ಬಟ್ಟಿ ಲೆಕ್ಕದಲ್ಲಿ ನಾವು ಇದು ಮಾಡೋದು. ಹಾಂ, 35 ಬಟ್ಟಿ ಸಿಗ್ತಾಯಿದೆ.
ಹಾಂ, ಅಲ್ಲ, ನೀವು ಮಾಡೋ ಖರ್ಚಿಗೆ ಅದು ಪರವಾಗಿಲ್ಲ ಅನಿಸುತ್ತೆ.
ಇಲ್ಲ ಸರ್, ಖರ್ಚಿಗೆ ಅದಕ್ಕೆ ಕಂಪೇರ್ ಮಾಡೋಕೆ ಬರೋ ಖರ್ಚೇ ಬೇರೆ, ಇದು ನಮ್ಮ ಇಂಟ್ರೆಸ್ಟ್ ಸರ್ ಅಷ್ಟೇ.
ಹಾಂ ಹಾಂ. ಮತ್ತು ಇದು ಮುಖ್ಯವಾಗಿ ನಿಮ್ಮ ಮನೆ ಬಳಕೆಗೆ ಬಳಸ್ತಾ ಇದ್ದೀರಾ?
ಖರ್ಚಿಗೆ ಅದಕ್ಕೆ. ಹೌದು, ಭತ್ತ ನಾನು ಮನೆ ಬಳಕೆಗೆ ಬಳಸ್ತಾ ಇರೋದು.
ಹಾಂ
ನೆಂಟರುಗಳಿಗೆ ಅವ್ರಿಗೆ ಇವ್ರಿಗೆ ಸ್ವಲ್ಪ ಸ್ವಲ್ಪ ಕೊಡೋದು ಆ ಥರ.
ಹಾಂ, ಅಷ್ಟಕ್ಕೆ ಮಾತ್ರ ಅದು.
ಹೌದೌದು.
ಅಂದರೆ ಈ ಭತ್ತದ ಬೇಸಾಯ ಬಿಡಬಾರ್ದು ಅಂತಂದು ಮುಖ್ಯವಾಗಿ.
ಇಲ್ಲ ಸರ್, ನಮ್ಮದೇನಂದರೆ ನಿಜವಾಗ್ಲೂ ಈ ಬಿಡಬಾರ್ದು ಅಂತಲ್ಲ, ನಮ್ಮ ರೈತರಿಗೆ ನಮಗೆ ಉಪ್ಪನ್ನು ತೊಗೋಬೇಕು ಅನ್ಸುತ್ತೆ ಅಂಗಡಿಯಿಂದ, ಬಾಕಿ ಎಲ್ಲ ನಮ್ಮದು, ನಾವು ಯಾರಿಗೂ ಡಿಪೆಂಡ್ ಆಗಿಲ್ಲ.
ಹ್ಞೂ ಹಾಂ ಹಾಂ, ನೀವೇ ಹಾಂ
ನಾವು ಏನು ಎಣ್ಣೆನೂ ಮಾಡ್ಕೋಬೋದು ನಾವು ಮನೆಯಲ್ಲೇ.
ಹಾಂ,
ಊಟಕ್ಕೆ ಭತ್ತ ಇದೆ, ಊಟಕ್ಕೆ ಭತ್ತ ಮನೇಲಿ ತುಂಬ್ಕೊಂಬಿಟ್ರೆ ನಮಗೊಂದು ವರ್ಷ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ, ಯಾರನ್ನೂ ಕೇಳಬೇಕು ಅಂತಿಲ್ಲ, ಏನೂ ಇಲ್ಲ.
ಅಂದರೂ ಸ್ವಾವಲಂಬಿ ಬದುಕು.
ಹೌದೌದು, ಕಷ್ಟ ಇದೆ, ಲಾಭ ಅಂತೇಳಿ ಬೆಳೆಯಲ್ಲ.
ಹ್ಞೂ ಹ್ಞೂ ಹಾಂ ಹಾಂ. ಮತ್ತು ಬೇಸಿಗೆಯಲ್ಲೂ ಕೂಡ ಭತ್ತ ಬೆಳಿತೀರ ನೀವು?
ಹೌದು ಸರ್, ಬೇಸಿಗೆಲಿ ಕೂಡ ಬೆಳಿತೀವಿ.
ಈ ಮುಂಗಾರಿನಲ್ಲಿ ಬೆಳೆಯೋದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಅಂತೀರ?
ಬೇಸಿಗೆಯಲ್ಲಿ ಇಳುವರಿ ಸ್ವಲ್ಪ ಜಾಸ್ತಿ ಬರುತ್ತೆ, ಖರ್ಚು ಜಾಸ್ತಿ ಆಗುತ್ತೆ ಬೇಸಿಗೆಲಿ ಬೆಳೆದ್ರೆ.
ಹಾಂ, ಏಕೆ ಖರ್ಚು?
ಖರ್ಚು ಯಾಕೆ ಅಂತ ಹೇಳಿದ್ರೆ, ನೀರಿಗೆ ಮೋಟ್ರ್ ವ್ಯವಸ್ಥೆ ಇದ್ದರೆ ಅದಕ್ಕೆ ಎಕ್ಸ್ಟ್ರಾ, ಅದಾದಮೇಲೆ ನಾಟಿ ನಡಕ್ಕೆ ಎಲ್ಲರೂ ಹೊರಗಡೆ ಕೂಡಾಳೋ ವ್ಯವಸ್ಥೆ ಇರಲ್ಲ ಆ ಟೈಮಲ್ಲಿ, ಯಾಕಂದರೆ ಒಬ್ಬೊಬ್ಬನೇ ಬೆಳೀತಾ ಇರ್ತಾರೆ.
ನೀರು ನಿಲ್ಲಿಸ್ಬೇಕು. ಹ್ಞೂ ಹಾಂ ಹಾಂ,
ಆವಾಗ ಆ ಟೈಮಲ್ಲಿ ಬೇರೆಯವರು ಕೂಡ ಅವ್ರವ್ರ ಕೆಲಸ ಮಾಡ್ತಾ ಇರ್ತಾರೆ, ಕೆಲಸಗಳನ್ನ ಕರ್ಕೊಂಬಂದು ಮಾಡಬೇಕಾಗುತ್ತೆ.
ಕೆಲಸಗಾರರ ಖರ್ಚು ಬರುತ್ತೆ. ಹಾಂ
ಮತ್ತು ಆ ಟೈಮಲ್ಲಿ ಒಬ್ಬನೇ ಬೆಳೆಯೋದಕ್ಕೋಸ್ಕರ ತುಂಬ ಪಕ್ಷಿಗಳಿರುತ್ತೆ, ಏನು ಸಾವಿರಗಟ್ಟಲೆ ಬಂದು ಬೀಳ್ತವೆ ಪಕ್ಷಿಗಳು. ಈ ಕಡೆಯಿಂದ ಬೆರೆಸಿದ್ರೆ ಆ ಕಡೆ ಹೋಗುತ್ತೆ, ಆ ಕಡೆಯಿಂದ ಈ ಕಡೆ ಬರುತ್ತೆ.
ಹ್ಞೂ
ಸೊ ಅದೆಲ್ಲ ಲಾಸ್ ಆಗುತ್ತೆ. ಪ್ಲಸ್ ಕುಯ್ಯೋ ಟೈಮಲ್ಲಿ ಮಳೆ ಸಿಕ್ಬಿಟ್ರೆ ಆ ಕಡೆ ಹುಲ್ಲು ಸಿಗಲ್ಲ. ಈ ವರ್ಷ ಹೇಳಬೇಕು, ನಾನು ಮಳೆಯಲ್ಲೇ ನೀರಲ್ಲೇ ಬಡ್ದು ಅದನ್ನೇ ಎತ್ಕೊಬಂದು ಒಣಗಿಸಿ ಆ್ಯಕ್ಚುಲಿ ಅದು ಸೇಲ್ ಮಾಡಿಬಿಟ್ಟೆ ಭತ್ತನ ಅದನ್ನ.
ಹ್ಞೂ ಹಾಂ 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 ಹ್ಞೂ ಹ್ಞೂ ಹ್ಞೂ.
ಹಾಗೆ
ಅಂದರೆ ಬೇಸಿಗೆ ಭತ್ತದಲ್ಲಿ ಸ್ವಲ್ಪ ಮಳೆ ಕಾಟನೂ ಆಗ್ಬೋದು ಅಂತೀರಿ.
ಆಗುತ್ತೆ.
ಹಾಂ
ಹೇಳಕ್ಕೆ ಬರಲ್ಲ ಸರ್, ಮಳೆ ಪ್ರಕೃತಿ ಮುಂದೆ ಆಟ ಇಲ್ಲಲ್ಲ.
ಹಾಂ, ಅಲ್ಲೂ ಕೂಡ ಸಸಿ ಮಡಿ ಮಾಡಿಕೊಂಡೇ ಮಾಡ್ತೀರಾ?
ಹೌದು ಸರ್, ಎಲ್ಲೊಂದು ಸಸಿ ಮಡಿ ಮಾಡಿಕೊಂಡು.
ಸಸಿ ಮಡಿ ಮಾಡಿಕೊಂಡೆ ನಾಟಿ ಮಾಡ್ತೀರಾ?
ಆ್ಯಕ್ಚುಲಿ ನನಗೆ ತುಂಬಾ ಇಂಟ್ರೆಸ್ಟ್ ಇದೆ ಇದು ಡ್ರಮ್ ಸೀಡಿಂಗ್ ಒಂದು ಟ್ರೈ ಮಾಡಬೇಕು ಅಂತ.
ಹಾಂ
ನಮ್ಮ ತಂದೆಯವರು ಸ್ವಲ್ಪ ಅದನ್ನು ಅಷ್ಟು ದೊಡ್ಡ ಇಷ್ಟಪಡಲ್ಲ, ಯಾಕಂದ್ರೆ ಕಳೆ ತೆಗೆದು ಅದು ಇದು ಸ್ವಲ್ಪ ಏನೋ ಹೇಳ್ತಾ ಇದ್ದಾರೆ. ನೋಡೋಣ, ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡ್ತೀನಿ, ಸಪ್ರೇಟಾಗಿ ಮಾಡಬೇಕು ಅಂತಿದ್ದೀನಿ.
ಅಂದರೆ ನಿಮಗೆ ಸುಮಾರು ಒಂದು ತಿಂಗಳು ಸಮಯ ಉಳಿತಾಯ ಆಗುತ್ತೆ, ಶ್ರಮನೂ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು.
ತುಂಬ ತುಂಬ ಕಡಿಮೆ ಆಗುತ್ತೆ ಸರ್, ಶ್ರಮ ತುಂಬಾ ಕಡಿಮೆ ಆಗುತ್ತೆ.
ನೀವು ಜಮೀನನ್ನು ಹಸನಾಗಿ ತಯಾರು ಮಾಡ್ಕೋಬೇಕಾಗತ್ತೆ.
ಅದೆಲ್ಲ ಮಾಡ್ಕೋಬೋದು, ಬಟ್ ಏನಂತ ಹೇಳಿದ್ರೆ ಕಳೆನ ಕಂಟ್ರೋಲ್ ಮಾಡೋದು ಭಾರಿ ಕಷ್ಟ ಇದೆ.
ಹಾಂ.
ಬೇಸಿಗೆ ಸಖತ್ ಬರುತ್ತೆ, ಯಾಕಂದ್ರೆ ನೀರು ಕಮ್ಮಿ ಆದ ತಕ್ಷಣ ಇಮಿಡಿಯೇಟ್ ಕಳೆನೇ ಬಂದ್ಬಿಡುತ್ತೆ.
ಹ್ಞೂ.
ಪುನಃ ನಾನು ಕಳೆನಾಶಕ ಕೊಡಿದ್ದೀನಿ ಅಂತ ಹೇಳಿದ್ರೆ ಅದ್ರಲ್ಲಿ ಬೆಳೆ ಎದ್ದೇಳೋದು ತುಂಬಾ ಕಡಿಮೆ, ನಾವು ಯೂಸ್ ಮಾಡೋದು ತುಂಬ ಕಡಿಮೆ ಕಳೆನಾಶಕ ಗದ್ದೆಗೆ.
ಹ್ಞೂ. ಹ್ಞೂ. ಅದೊಂದು ಸ್ವಲ್ಪ ಸಮಸ್ಯೆ ಇದೆ.
ಹೌದೌದು.
ಕಳೆನಾಶಕ ಬಳಸ್ಕೋಬೇಕಾಗತ್ತೆ ಡ್ರಮ್ ಸೀಡ್ರ್ ಬಳಸಿದ್ರೆ.
ಹಾಂ, ಮತ್ತು ನೀರನ್ನ ಮೇಂಟೈನ್ ಮಾಡೋದು, ಯಾಕಂದ್ರೆ ನಮ್ಮ ದೊಡ್ಡ ದೊಡ್ಡ ಗದ್ದೆಗಳಾಗಿರೋದ್ರಿಂದ ಒಂದು ಸೈಡ್ ಲೆವೆಲ್ ಇರುತ್ತೆ, ಒಂದು ಸೈಡು ತಗ್ಗು ತಗ್ಗು ಮತ್ತು ಎತ್ತರ ಇರುತ್ತಲ್ಲ, ಹಂಗೆ ನೀರು ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ. ಹಾಂ, ತಗ್ಗಿರುತ್ತೆ. ಅದೊಂದು ನಿಮಗೆ ಸವಾಲಿನ ಒಂದು ಕೆಲಸ.
ಹೌದು, ಅದು ಮಾಡ್ಬೋದು, ದೊಡ್ಡ ಚಾಲೆಂಜ್ ಅಲ್ಲ, ಎಂತೆಂಥ ಕೆಲಸ ಮಾಡ್ತೀವಲ್ಲ, ಮಾಡ್ಬೋದು ಸರ್, ಮಾಡ್ಬೋದು,
ಹ್ಞೂ. ಮತ್ತು ಈ ಭತ್ತದ ಬೆಳೆಗೆ ಕೀಟ ರೋಗಗಳ ಹಾವಳಿ ಏನಾದರೂ ಬರುತ್ತಾ?
ಖಂಡಿತ ಬಂದೇ ಬರುತ್ತೆ ಸರ್. ಅದೊಂದು ಸೀಸನ್ ಅನ್ಸುತ್ತೆ ಸರ್.
ಹ್ಞೂ.
ಆಚೆ ವರ್ಷ ಪ್ರತಿಯೊಬ್ಬರ ಗದ್ದೆಗೆ ಅದೊಂದು ಬಿಳಿ ಚಿಟ್ಟೆದು ಪ್ರತಿಯೊಬ್ಬರ ಗದ್ದೆಗೆ ಬಂದಿದೆ.
ಹಾಂ. ಹಾಂ.
ಎಂಥ ಸ್ಪ್ರೇ ಮಾಡೋದು ದೊಡ್ಡ ಕಂಟ್ರೋಲ್ ಅಂತ ಆಗಲಿಲ್ಲ.
ಒಂದು ಸುರುಳಿ ಸುತ್ತದು.
ಹೌದು ಸರ್, ದೊಡ್ಡ ಕಂಟ್ರೋಲ್ ಆಗಲಿಲ್ಲ.
ಹಾಂ.
ಮತ್ತು ಇನ್ನೊಂದು ತೆನೆ ಬರಬೇಕಾದ್ರೆ ಆವಾಗ ಒಂದು ಮಿಡತೆ ಥರ ಒಂದು ಬರುತ್ತೆ, ಅದ್ರದ್ದೊಂದು.
ಹಾಂ. ಹಾಂ. ಹಾಲು ಕುಡಿದು ಬಿಡುತ್ತೆ ಅದು ಭತ್ತದಲ್ಲಿ ಕೀಟ.
ಹೌದು ಹೌದು. ಹ್ಞೂ, ಹೌದು ಸರ್,
ನೀವೇನು ಅದಕ್ಕೇನು ಸಿಂಪಡಣೆ ಏನು ಮಾಡೋಕ್ಕೋಗಲ್ಲ?
ಮಾಡ್ತೀವಿ ಸರ್, ಖಂಡಿತ ಮಾಡಲೇಬೇಕು ಸರ್, ನಮಗೆ ಊಟ ಬೇಕಲ್ಲ, ಮಾಡಲೇಬೇಕು,
ಮಾಡಲೇಬೇಕಾ? ಹಾಂ ಹಾಂ ಹಾಂ, ಮಾಡಲೇಬೇಕು. ನಿಯಂತ್ರಣಕ್ಕೆ ಬರುತ್ತೆ ಕೃಷಿ ಇಲಾಖೆಯವರ ಸಂಪರ್ಕದಿಂದ.
ಬರುತ್ತೆ.
ಅದೊಂದು
ಹೌದೌದು, ನಮ್ಮ ಕೃಷಿ ಇಲಾಖೆಯಿಂದನೂ ಸಂಪರ್ಕ ತಗೊಳ್ತೀವಿ ಕೆಲವೊಂದು ಸತಿ.
ನಿಮ್ಮಲ್ಲಿ ಎಲ್ಲಿದೆ ರೈತ ಸಂಪರ್ಕ ಕೇಂದ್ರ?
ನಮ್ಮದು ರೈತ ಸಂಪರ್ಕ ಕೇಂದ್ರ ಸಂಪಾಜೆ, ಮಡಿಕೇರಿಗೆ ನಮಗೆ ಹತ್ತಿರ ಇರೋದು, ಒಂದು 12 ಕಿಲೋಮೀಟರ್ ಬರಪ್ಪ ಅಂತ ಮಡಿಕೇರಿಗೆ ಬಂದಾಗ ನಾವು ಮಡಿಕೇರಿಗೆ ಬರ್ತೀವಿ.
ಮಡಿಕೇರಿಗೂ ಬರ್ಬೋದು.
ಹೌದು ಹೌದೌದು ಹೌದೌದು.
ಅಲ್ಲಿ ಬಂದು ಅಲ್ಲೇ ನೀವು ಸಂಪರ್ಕಿಸಿ ಇದು ಮಾಡಿ.
ಇಲ್ಲ, ಒಂದು ಫೋನ್ ಹೊಡೆದ್ರೆ ಅವರೇ ಸಜೆಷನ್ ಕೊಡ್ತಾರೆ.
ಹಾಂ, ನಿಮ್ಗೆ ಅದರಿಂದ ಒಂದು ಅನುಕೂಲ ಆಗುತ್ತೆ.
ಹ್ಞೂ, ಮೊದಲ ಥರ ಇಲ್ಲ, ತುಂಬಾ ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಾರೆ.
ಕೀಟಗಳ ಹಾವಳಿ ಸ್ವಲ್ಪ ಮಟ್ಟಿಗೆ ಬರುತ್ತೆ.
ಹೌದು ಸರ್.
ಅಂದರೆ ಇಳುವರಿ ಸ್ವಲ್ಪ ಜಾಸ್ತಿ ಬರುತ್ತೆ ಅಂತೀರ ಬೇಸಿಗೆಯಲ್ಲಿ?
ಹಾಂ, ಇಳುವರಿ ಜಾಸ್ತಿ ಬರುತ್ತೆ, ಖರ್ಚು ಜಾಸ್ತಿ ಇರುತ್ತೆ ಅಂತ ಜಾಸ್ತಿ ಇರುತ್ತೆ.
ಖರ್ಚು ಜಾಸ್ತಿ, ಅಲ್ಲಿಗಲ್ಲಿಗೆ ನೇರ ಆಗುತ್ತೆ.
ಹೌದೌದು,
ಇಳುವರಿ ಜಾಸ್ತಿ ಬರೋದಕ್ಕೆ ಮುಖ್ಯವಾಗಿ ಸ್ವಲ್ಪ ಉಷ್ಣಾಂಶ ಹೆಚ್ಚಿರೋದೇ ಕಾರಣ ಇರ್ಬೋದಾ?
ಖಂಡಿತ.
ಹಾಂ,
ಭತ್ತಕ್ಕೆ ಸ್ವಲ್ಪ ಉಷ್ಣಾಂಶ ಬೇಕು, ಬಿಸಿಲು ಬೀಳ್ತಾ ಇರಬೇಕು, ಜಾಸ್ತಿನೇ ಬರುತ್ತೆ.
ಬೇಕು. ಹಾಂ, ಅದರಿಂದ ಸ್ವಲ್ಪ ಇಳುವರಿನೂ ಚೆನ್ನಾಗಿ ಬರುತ್ತೆ.
ಹೌದು, ನಮ್ಮದು ಎಕ್ಸಾಂಪಲ್ ಹೇಳ್ಬೋದು, ಒಂದು ನಾವು 3 ನುಲಿಯನ್ನು ನಾಟಿ ಮಾಡಿದ್ರೆ 28ರಿಂದ 35 ಗಂಟೆನೂ ಬರುತ್ತೆ ಬೇಸಿಗೆ ಟೈಮಲ್ಲಿ.
ಹ್ಞೂ. ಹ್ಞೂ. ಓಹೋ. ಹ್ಞೂ.
ಮಳೆಗಾಲದಲ್ಲಾದರೆ 20 ನುಲಿ ಎಕ್ಸ್ಟ್ರಾ ಬಂದಿರುತ್ತೆ.
ಹ್ಞೂ. ಹಾಂ, ಕದುರುಗಳು ಅಂತಾರಲ್ಲ ಅವು, ತೆಂಡೆಗಳು ಅಂತಾರೆ.
ಹ್ಞೂ, ಹೌದು ಹೌದು, ಅದೇ.
ಹಾಂ ಹಾಂ ಹಾಂ. ಮತ್ತು ಈ ಹುಲ್ಲನ್ನೆಲ್ಲ ಏನು ಮಾಡ್ತೀರಾ? ನಿಮ್ಮದು ಏನ ದನ ಕರುಗಳು ಎಲ್ಲ ಇದಾವ?
ಹೌದು ಸರ್, ನಮ್ಮತ್ತೊಂದು 5 ಹಸು ಇದೆ.
ಹಾಂ.
ಹುಲ್ಲು ನಮ್ಗೆ ಅದೊಂದು ದೊಡ್ಡ ಸಮಸ್ಯೆ ಆಗಿದ್ದಕ್ಕೋಸ್ಕರ ನಾನು ಮುಸ್ಕಿನ ಜೋಳ ಬೆಳೀತಿರೋದು. ಒಂದು ದನಗಳಿಗೆ ಮೇವು ಸ್ವಲ್ಪ ಕೊರತೆ ಇದೆ.
ಹ್ಞೂ. ಹಾಂ.
ನಾಟಿ ಮಾಡಿದ್ಮೇಲೆ ಗದ್ದೆ ಸೈಡ್ಲಿ ಏರಿ ಮೇಲೆ ಬರೋ ಹುಲ್ಲುಗಳನ್ನ ಕುಯ್ಕೊಳ್ಳೋದು, ಎಷ್ಟು ಅಂತ ಕುಯ್ಯೋದು, ಅದು ಸಾಕಾಗಲ್ಲ. ಅದಕ್ಕೆ ನಾವು ಬೇಸಿಗೆಯಲ್ಲಿ ಏನು ಜೋಳ ಬೆಳಿತೀವಿ ಅದನ್ನ ಇಟ್ಕೊಂಡು ದನಗಳಿಗೆ ಹಾಕ್ತೀವಿ.
ಹ್ಞೂ. ಹ್ಞೂ.
ಸೊ ಅದಕ್ಕೆ ಈ ವರ್ಷದಿಂದ ನಾವು ರೈತ ಸಂಪರ್ಕ ಕೇಂದ್ರದಿಂದ ಈ ಸೈಲೇಜ್ ನಾನು ಸ್ವಲ್ಪ ಯೂಟ್ಯೂಬಲ್ಲೆಲ್ಲ ನೋಡಿ ಸ್ವಲ್ಪ ಮಾಡಬೇಕು ಅಂತ ಇದೆ.
ಹ್ಞೂ. ಮಾಡಬೇಕು ಅಂತ ಮಾಡ್ಕೊಂಡಿದ್ದೀರ.
ಅವ್ರ ಹತ್ರ
ರಸಮೇವು.
ಅಂತಾರೆ.
ರಸಮ್ ಅದನ್ನು ನಾವು ಕೃಷಿ ಇಲಾಖೆ ಸ್ವಲ್ಪ ನಮಗೆ ಹೆಲ್ಪ್ ಮಾಡಿ ಅದ್ರ ಬಗ್ಗೆ ಹೇಗೆ ಮಾಡೋದು ಏನು, ಅದಕ್ಕಿರೋ ಮಷಿನರೀಸ್ ಏನಾದರೂ ವ್ಯವಸ್ಥೆ ಸಿಗ್ಬೋದಾ ಏನಂತ ಮಾತಾಡಿದ್ದೀವಿ.
ಹಾಂ. ಹ್ಮ್. ಸಿಗ್ಬೋದಾ ಅಂತ.
ಈ ವರ್ಷ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಅಂದರೆ ನೀವು ಕೃಷಿ ಯಂತ್ರೋಪಕರಣಗಳನ್ನು ಬಳಸೋದಕ್ಕೆ ಇಚ್ಛೆ ಪಡ್ತೀರಾ?
ತುಂಬ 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 ಇಷ್ಟಪಡ್ತೀನಿ ಸರ್. ತುಂಬ
ಹಾಂ, ಹಾಂ, ಹಾಂ. ಮತ್ತು ಮುಸ್ಕಿನ ಜೋಳದಲ್ಲಿ ಯಾವ ತಳಿಗಳು ಬಳಸ್ಕೊಳ್ತೀರಾ?
ತಳಿ ಹೆಸರು ನಂಗೆ ಗೊತ್ತಿಲ್ಲ ಸರ್ ನಿಜವಾಗ್ಲೂ.
ಅಂದರೆ ಕಾಳಿಗಾಗಿ ಬೆಳಿತೀರೋ, ಬೇವುಗಾಗಿ ಬೆಳಿತೀರೋ?
ಕಾಳು ಮೇವು ಎರಡು ಸರ್. ಹಾಂ, ಅದೆರಡು ಇರೋದಕ್ಕೆ ಮೇವಿಗೆ ಅದು.
ಎರಡಕ್ಕೂ ಹಾಂ.
ಹಾಂ, ಅದು ದನಗಳಿಗೂ ಆಗ್ತದೆ, ಆಡುಗಳಿಗೂ ಆಗುತ್ತೆ, ಕೋಳಿಗೂ ಆಗುತ್ತೆ, ಹಂದಿ ಇದ್ದರೆ ಹಂದಿಗೂ ಆಗುತ್ತೆ.
ಹಾಂ, ಮೇವು.
ಹೌದು ಹೌದು.
ಅಂದರೆ ಬೀಜನೂ ಅದನ್ನ ಬಳಸ್ಕೊಳ್ತೀರಾ?
ಹಾಂ ಹೌದು, ಅದನ್ನು ಹಲ್ಲಿಗೆ ಮಾಡಿ ಅದನ್ನು ಎಷ್ಟು ಬೇಗ ಅಷ್ಟು ಪೀಸ್ ಪೀಸ್ ಮಾಡ್ಕೊಂಡು ಕೋಳಿಗಳಿಗೆ ಸ್ವಲ್ಪ ಚಿಕ್ಕದಾಗಿ, ದನಗಳಿಗಾದರೆ ಅರ್ಧ ಅರ್ಧ ಪೀಸ್ ಆ ಥರ ಮಾಡಿಸ್ಕೊಂಡು ಅದನ್ನು ಮೇವು ಕೊಡ್ತೀವಿ.
ಹಾಂ. ಹ್ಞೂ. ಅಂದರೆ ಬೇಸಿಗೆಯಲ್ಲೇ ನೀವು ಬಿತ್ತನೆ ಮಾಡೋದು.
ಹೌದು, ಬೇಸಿಗೆ ಜನವರಿ ಎಂಡಲ್ಲಿ ಆಗುತ್ತೆ sir.
ಯಾವ ತಿಂಗಳಲ್ಲಿ ಅದು?
January end February second week ಒಳಗಡೆ ಮುಗಿಸ್ಬಿಡ್ತೀವಿ.
ಜನವರಿ ಎಂಡಿಗೆ. ಹಾಂ. ಹಾಂ, ಅಂದರೆ ಭತ್ತನೂ ಅಷ್ಟೇ, ಮುಸ್ಕಿನ ಜೋಳನೂ ಅಷ್ಟೇ ಬೇಸಿಗೆಯಲ್ಲಿ.
ಹೌದು, ಭತ್ತ. ಹೌದು ಹೌದು,
ಹ್ಞೂ. ಅಂದರೆ ಅಷ್ಟೊತ್ತಿಗಾಲೇ ಚಳಿ ಸ್ವಲ್ಪ ಕಡಿಮೆ ಆಗಿರುತ್ತೆ, ಚೆನ್ನಾಗಿ.
ಚಳಿ ಕಡಿಮೆ ಆಗಿರುತ್ತೆ ನಮ್ದು. ಈಗ ಬೇರೆ ಕಾಫಿ ತೋಟದ ಕೆಲಸ ಸ್ವಲ್ಪ ಕಮ್ಮಿ ಆಗ್ತಾ ಬಂದಿರುತ್ತೆ.
ಹಾಂ. ಹಾಂ.
ಆ ಬಿಡುವು ನೋಡ್ಕೊಂಡು ಮಾಡ್ಕೊಳ್ತೀವಿ ಸರ್.
ಹ್ಞೂ. ಮತ್ತು ಮುಸ್ಕಿನ ಜೋಳದ ಒಂಥರ ಸುಲಭದ ಬೆಳೆನೇ ಅಲ್ವೇ ಅದು ಬಿತ್ತನೆ ಮಾಡಿಬಿಟ್ರೆ?
ತುಂಬ ತುಂಬ ಸುಲಭ ಸರ್ ಅದು, ಅದೇನು ದೊಡ್ಡ ಖರ್ಚು ಇಲ್ಲ.
ಹಾಂ. ಹ್ಞೂ.
ಅದರಲ್ಲಿ ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, ಒಂದು ದನಗಳಿಗೆ ಮತ್ತು ಕೋಳಿಗಳಿಗೆ ಅದಕ್ಕೆಲ್ಲ ಮೇವು ಸಿಗುತ್ತೆ.
ಹ್ಞೂ.
ಎರಡನೇದು, ನಾವು ಅದು ಮಾಡಬೇಕಾದ್ರೆ ನಾವು ಗೊಬ್ಬರನ ಸ್ವಲ್ಪ ಫುಲ್ ಪ್ರತಿಯೊಂದು ಗಿಡಗಳಿಗೆ ಹಾಕಿದಾಗ ಎಕ್ಸ್ಟ್ರಾ ಗೊಬ್ಬರ ಅದು ಅಲ್ಲೇ ಇರುತ್ತೆ.
ಹ್ಞೂ.
ನೆಕ್ಸ್ಟ್ ಮುಂಗಾರು ಬೆಳೆ ಮಾಡೋಕ್ಕೆ ಆ ಗೊಬ್ಬರ ತುಂಬ ಯೂಸ್ ಆಗುತ್ತೆ.
ಹಾಂ, ಹಾಂ.
ಅಲ್ಲಿರೋ ಸೊಪ್ಪನ್ನು ಕೂಡ ಯೂಸ್ ಮಾಡ್ತೀವಿ ದನಗಳಿಗೇ.
ಹ್ಞೂ. ಹ್ಞೂ. ಅಂದರೆ ಇದರಲ್ಲಿ ಒಂದೆರಡು ಕಳೆ ತೆಗೆದುಬಿಟ್ರೆ ಬೆಳೆ ಬಂದ್ಬಿಡುತ್ತೆ.
ಇಲ್ಲ ಸರ್, ಅದಕ್ಕೆ ಕಳೆಗಿಳೆ ತೆಗಿಯೋಕೆ ಹೋಗಲ್ಲ.
ಏನು ಮಾಡೋದೇ ಇಲ್ಲ.
ಅದಕ್ಕೆ ನಾನೊಂದು ಇದು ಮಿನಿ ಟಿಲ್ಲರ್ ತೊಗೊಂಡಿದ್ದೀನಿ.
ಹ್ಞೂ. ಹಾಂ.
ಅದರಲ್ಲಿ ಅದಕ್ಕೆ ನನಗೆ ಅದ್ರ ಹೆಸರೆಲ್ಲ ಗೊತ್ತಿಲ್ಲ.
ಹಾಂ.
ನಮ್ಮ ಈ ದನಗಳಲ್ಲಿ ಮಣ್ಣು ಕೊಡೋದು ಅಂತ ಹೇಳ್ತೀವಿ, ಅದು ಆ ಕೆಲಸ ಅದರಲ್ಲೇ ಆಗುತ್ತೆ.
ಹಾಂ. ಬುಡಕ್ಕೆ ಮಣ್ಣು ಹಾಕೋದು.
ಹಾಂ, ಅದು ಆಟೋಮೆಟಿಕ್ ಇದರಲ್ಲೇ ಮಾಡಿದಾಗ ಒಂದು ಗಿಡಕ್ಕೆ ಮಣ್ಣು ಬೀಳುತ್ತೆ, ಕಳೆನೂ ಕಂಟ್ರೋಲ್ ಆಗಿರುತ್ತೆ.
ಹಾಂ.
ಮತ್ತು ನೆಕ್ಸ್ಟ್ ಕಳೆ ಬರೋಕ್ಕಿಂತ ಮುಂಚೆ ಗಿಡ ಎದ್ದೇಳಿರುತ್ತೆ ಮೇಲೆ, ಆ ಥರ.
ಹಾಂ, ಹಾಂ, ಹಾಂ. ಹಾಗಾಗಿ ಅದೊಂದು ನೀವು ಈ ಟಿಲ್ಲರ್ ಮೂಲಕನೇ ಕೆಲಸ ಮಾಡ್ಕೊಳ್ತೀರ.
ಹೌದೌದು.
ಕಳೆನೂ ನಿಯಂತ್ರಣ ಆಗುತ್ತೆ, ಬುಡಕ್ಕೆ ಮಣ್ಣು ಬೀಳುತ್ತೆ.
ಮತ್ತು ಬೇಗನೂ ಕೆಲಸ ಆಗುತ್ತೆ,
ಅಂದರೆ ಬುಡಕ್ಕೆ ಮಣ್ಣು ಬಿದ್ದಾಗ ಚೆನ್ನಾಗಿ ಬಂದ್ಬಿಡುತ್ತೆ ಗಿಡ.
ತುಂಬ ಚೆನ್ನಾಗಿ ಬರುತ್ತೆ.
ಗೊಬ್ಬರನೂ ಚೆನ್ನಾಗಿ ಕೊಡಬೇಕು ಮುಸ್ಕಿನ ಜೋಳಕ್ಕೆ.
ಹೌದು, ದನದ ಗೊಬ್ಬರ ಕೊಟ್ಟೆ ಕೊಡ್ತೀವಿ.
ದನದ ಗೊಬ್ಬರ ಕೊಡ್ತೀರಾ? ಈ ಮೂಟೆ ಗೊಬ್ಬರ?
ಹೌದು, ಮೂಟೆ ಗೊಬ್ಬರ ಅಪರೂಪ ಕೊಡ್ತೀವಿ ಸರ್, ಇಲ್ಲ ಅಂತಲ್ಲ.
ಹಾಂ, ಹಾಂ.
ಒಂದು ಸೈಕಲ್ ಒಂದು ಸತಿ ಕೊಡ್ತೀವಿ ಅಷ್ಟೇ.
ಹ್ಞೂ. ಮತ್ತು ನೀರನ್ನು ಕೊಡಬೇಕಾಗತ್ತಲ್ವೇ?
ನೀರು ಸ್ಪ್ರಿಂಕ್ಲರ್ ಹೊಡಿತೀವಿ ಸರ್ ಅದಕ್ಕೆ.
ಸ್ಪ್ರಿಂಕ್ಲರ್ ಮಾಡ್ತೀರಾ?
ಹೌದು.
ಓಹೋ, ಅದು ಇಟ್ಕೊಂಡಿದ್ದೀರಾ?
ಹಾಂ, ನಾವು ಕೆರೆಯಿಂದನೇ ಹೊಡ್ಕೊಳ್ತೀವಿ. ಎರಡನೇ ಬೆಳೆಗೆ ಏನು ಯೂಸ್ ಮಾಡ್ತೀವಿ ನೀರನ್ನ, ಕೆರೆ ಅದೇ ನೀರನ್ನ ಯೂಸ್ ಮಾಡ್ಕೊಳ್ತೀವಿ.
ಹ್ಞೂ. ಇದರಲ್ಲೇನು ಕೀಟ ರೋಗಗಳು ಅಂಥವು ಏನು ಕಾಣಿಸ್ಕೊಳ್ಳಲ್ವ?
ಕೀಟಗಳು ಬಂದರೆ ತಲೆ ಬಿಸಿಲ್ಲ ಸರ್, ಯಾಕಂದರೆ ಭತ್ತಕ್ಕೆ ಬೀಳಲ್ಲ, ಇದು ಇದಕ್ಕೆ ಬೀಳುತ್ತೆ, ಇದೇನು ತಿನ್ಕೊಂಡು ಹೋಗ್ತಿರುತ್ತೆ ಅಷ್ಟೇ.
ಹಾಂ, ಹಾಂ, ಹಾಂ. ಓ, ಹ್ಞೂ. ಇಳುವರಿ ಪರವಾಗಿಲ್ವಾ ಮುಸ್ಕಿನ ಜೋಳ?
ಕೆಲವೊಂದು ಸತಿ ಒಂದು ಗಿಡದಲ್ಲಿ ಎರಡು ಇದು ಬಿಡ್ತದೆ, ಅದನ್ನ ಇಳುವರಿನ ಮೆಷರ್ ಆ ಥರ ಮಾಡಲಿಲ್ಲ, ಬಟ್ ಚೆನ್ನಾಗೇ ಬರುತ್ತೆ, ತೊಂದರೆ ಇಲ್ಲ, ಚೆನ್ನಾಗೇ ಬರುತ್ತೆ.
ತೆನೆಗಳು ಚೆನ್ನಾಗೂ ಬರುತ್ತೆ ನಿಮಗೆ. ಹಾಂ. ಅದನ್ನೇನು ಮಾರಾಟ ಮಾಡ್ತೀರಾ ಹೇಗೆ?
ಹಾಂ ಹೌದು, ಕೆಲವೊಂದು ಸತಿ ಮಾಡ್ತೀವಿ, ಕೆಲವೊಂದು ಸತಿ ಇಟ್ಕೊಳ್ತೀವಿ ಹಾಗೆ.
ಖರ್ಚು ವೆಚ್ಚಕ್ಕೆ ಹೋಲಿಸಿದ್ರೆ ಪರವಾಗಿಲ್ಲ ಅನ್ಸುತ್ತೆ ಮುಸ್ಕಿನ ಜೋಳದ.
ಮುಸ್ಕಿನ ಜೋಳ ದೊಡ್ಡ ಖರ್ಚು ಬೀಳಲ್ಲ ಸರ್, ಖರ್ಚು ಬೀಳಲ್ಲ.
ಹಾಂ.
ಅದು ನಮಗೆ ಆ್ಯಕ್ಚುಲಿ ಖರ್ಚು ಆದರೂ ಕೂಡ ನಮಗೆ ಮುಂಗಾರು ಬೆಳೆಗೆ ನಮಗೆ ಅದು ಹೆಲ್ಪ್ ಮಾಡೇ ಮಾಡುತ್ತೆ, ಆ ಥರ ಕೊಟ್ಟಿರ್ತೀವಿ.
ಹ್ಞೂ. ನೀವು ಗೊಬ್ಬರನೂ ಕೊಟ್ಟಿರ್ತೀರ ಅದೆಲ್ಲ ಮುಂಗಾರಿಗೆ.
ಹೌದು, ಈ ಒಣಗಿ ಸ್ಪ್ರೆಡ್ ಆಗಿರುತ್ತೆ ಗದ್ದೆಗಳಲ್ಲಿ,
ಜೊತೆಗೆ ಜಮೀನು ಖಾಲಿ ಬೀಳಲ್ಲ.
ಖಾಲಿ ಬೀಳ, ಅದು ಇಂಪಾರ್ಟೆಂಟ್ ಸರ್.
ಮುಸ್ಕಿನ ಜೋಳ ನೀವು ಬೇಸಿಗೆಯಲ್ಲಿ ಬೆಳಿತೀರ, ಭತ್ತನೂ ಬೇಸಿಗೆಯಲ್ಲಿ ಬೆಳಿತೀರ, ಮುಂಗಾರಿನಲ್ಲೂ ಭತ್ತ ತೆಗೆದುಕೊಂಡಿರ್ತೀರ,
ಹೌದು ಹೌದು, ಮೇನ್ ಇಂಟೆನ್ಷನ್ ಸರ್ ನಮಗೆ ಗದ್ದೆ ಖಾಲಿ ಕಾಣಬಾರ್ದು.
ಖಾಲಿ ಇರಬಾರ್ದು.
ಹಾಂ ಹಾಂ
ಹಾಂ, ಅದೊಂದು ಲಾಭ.
ಹ್ಞೂ
ಜೊತೆಗೆ ನಿಮಗೂ ಕೂಡ ಕೆಲಸ ಇದ್ದೇ ಇರುತ್ತೆ ವರ್ಷಿಡೀ,
ಹಾಂ, ಕೆಲಸ ಇದ್ದೇ ಇರುತ್ತೆ ಸರ್. ನಮಗೂ ಇದ್ದೇ ಇರುತ್ತೆ.
ಚಟುವಟಿಕೆಯಿಂದ ಕೂಡಿರ್ತಾರೆ.
ನಮ್ಮಲ್ಲಿ ಕೆಲಸಗಾರ ಕೃಷಿ ಕಾರ್ಮಿಕರಿದ್ರು ಅವರು ಕೆಲಸ ಕೊಟ್ಟೇ ಕೊಡ್ಬೋದು. ಅದೇ ಮೇನ್ ಇಂಟೆನ್ಷನ್ ಅದೇ ಸರ್. ಅವ್ರು ಇರ್ತಾರಲ್ಲ ಫ್ರೀಯಾಗಿ ಕೂರಿಸ್ಬಾರ ಅಂತ ಬಿಟ್ಟು ಈ ಥರ ಕೆಲಸಗಳು ಕೊಡೋದು
ಅಂದರೆ ಅವರು ಯಾವಾಗಲೂ ವರ್ಷವಿಡೀ ಇದ್ದೇ ಇರ್ತಾರೆ ಕೆಲಸಗಾರರು?
ಭಾರಿ ಕಷ್ಟ. ಅವ್ರು ಬೇಕೇ ಬೇಕು ನಮಗೆ, ಅವ್ರು ಸಿಗೋದು ತುಂಬಾ ಕಷ್ಟ ಇದೆ.
ಹಾಂ, ಇರ್ತಾರೆ, ಆದರೆ ಅವ್ರು ಚೆನ್ನಾಗಿ ನೋಡ್ಕೊಳ್ತೀರ ನೀವು.
ಹಾಂ, ಇರ್ತಾರೆ. ಅವರಿಗೆಲ್ಲ ವ್ಯವಸ್ಥೆ ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ.
ಹಾಂ ಹಾಂ. ಮತ್ತು ಹಸುಗಳು ಅವೇನೋ ನಾಟಿ ಹಸುಗಳು ಅಥವಾ?
ಹೌದು, ಎಲ್ಲ ನಾಟಿ ಹಸುಗಳನ್ನ ಕ್ರಾಸ್ ಮಾಡಿ ಮಾಡಿಸಿರೋದು. ನಮಗೆ ಹಾಲಿಗೋಸ್ಕರ ಮಾಡಿದಲ್ಲ ಅದು.
ಹ್ಞೂ
ನಮಗೆ ಗೊಬ್ಬರ ಬೇಕು.
ಹ್ಞೂ
ನಮ್ಮ ಹಸುಗಳದ್ದೇ ಕರುಗಳು ಅವೆಲ್ಲ.
ಹ್ಞೂ.
5 ಹಸುಗಳಿದೆ ಈಗ,
ಹಾಂ ಹಾಂ ಹಾಂ. ಅವೆಲ್ಲ ಹಾಲು ಕೊಡ್ತಾ ಇದ್ದಾವ ಹೇಗೆ?
2 ಕೊಡ್ತಾ ಇದೆ.
ಹಾಂ ಹಾಂ. ಮತ್ತು ನಿಮ್ಗೆ ಸಗಣಿ ಎಲ್ಲ ಸಿಗುತ್ತಲ್ಲ?
ಹೌದು, ತುಂಬ ಸಿಗುತ್ತೆ ನನಗೆ.
ಸಗಣಿ, ಗಂಜು.
ವರ್ಷಕ್ಕೆ ನಾನು ತುಂಬ ಸೊಪ್ಪು ಎಲ್ಲ ಹಾಕಿ ಗೊಬ್ಬರ ಮಾಡಲ್ಲ. ಏನು ಡೈರೆಕ್ಟಾಗಿ ಏನು ಸಗಣಿ ಬರುತ್ತೆ ಅದನ್ನೇ ತಗೊಂಡೋಗಿ ತಿಪ್ಪೆಗೆ ಮಾಡೋದು.
ಹ್ಞೂ.
ನನಗೆ 5 ರಿಂದ 6 ಪಿಕಪ್ ಗೊಬ್ಬರ ಅದ್ರಲ್ಲಿ ಬರುತ್ತೆ. ಒಂದು ಪಿಕಪ್ ಅಂದರೆ 100 ಕುಕ್ಕೆ ಲೆಕ್ಕ ತೊಗೊಳ್ಬೋದು.
ಹಾಂ ಹಾಂ. ಅಂದರೆ ನಿಮ್ಮ ಇಡೀ ಜಮೀನಿಗೆ ಆಗುತ್ತೆ ಅದು.
ಹಾಂ, ಗದ್ದೆಗೆಲ್ಲ ಮಿಕ್ಸಿ ತೋಟಕ್ಕೆ ಹಾಕ್ಬೋದು ನಾನು.
ಹಾಂ ಹಾಂ ಹಾಂ. ಈ ರೀತಿ ಈಗ ಸಾವಯವ ಗೊಬ್ಬರ ಕೊಡೋದೇ ಅಪರೂಪ ಆಗ್ಬಿಟ್ಟಿದೆ.
ಹೌದೌದು,
ಯಾಕೆಂದರೆ ಪಶುಪಾಲನೆ ಭಾಳ ಕಡಿಮೆ ಆಗಿದೆ. ಕೋಳಿಗಳು ಇದಾವ?
ಕೋಳಿ ಇದೆ ಸರ್. ನಾನು ಆ್ಯಕ್ಚುಲಿ ಒಂದು 5 ಆಡು ಸಾಕಿದ್ದೆ.
ಹ್ಞೂ
ಅದು ಹಾಗೆ ಚೆನ್ನಾಗಿ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ಅದು ಚಾಲೆಂಜಸ್ ಎಲ್ಲ ಏನು ಗೊತ್ತಿತ್ತಿಲ್ಲ.
ಹ್ಞೂ
ಮತ್ತೆ ನನಗೆ ಗೊತ್ತಾಯಿತು ಏನೆಲ್ಲ ಚಾಲೆಂಜಸ್ ಬರುತ್ತೆ. ಆ ಟೈಮಲ್ಲಿ ಸೊಪ್ಪು ಕಡ್ದು ಹಾಕೋದು ಅದು ತುಂಬಾ ಕಷ್ಟ ಆಯಿತು. ಅದು ಮತ್ತು ಮರಿಗಳು ಹಾಕೋದು ಸಂಖ್ಯೆನೂ ಕಡಿಮೆ ಇತ್ತು. ನಂಗೆ ಅದೇನು ತುಂಬ ಲಾಭ ಅನಿಸಿಲ್ಲ.
ಹ್ಞೂ
ಲಾಭ ಅಂತ ಹೇಳಿದ್ರೆ ಅದು ತುಂಬ ವರ್ಕೌಟ್ ಆಗ್ತಿತ್ತಿಲ್ಲ ನನಗೆ.
ಹ್ಞೂ
ಆಡುಗಳ ಬದಲು ಆ ಜಾಗದಲ್ಲಿ ನಾನು ಏನು ಮಾಡಿದ್ದೀನಿ, ಅದನ್ನೊಂದು ಹೈಟ್ ಇದರಲ್ಲಿ ಮಾಡಿಸಿದ್ದೆ. ಆ ಜಾಗದಲ್ಲಿ ಫುಲ್ ಕೋಳಿ ಸಾಕಿದ್ದೀನಿ ಇವಾಗ.
ಹಾಂ
ಕೋಳಿಯಿಂದ ನನಗೆ ಮೊಟ್ಟೆ ಚೆನ್ನಾಗಿ 25 ಕೋಳಿ ಕಳೆದ ವರ್ಷ ಒಂದು ಹೊಸ ತರಿಸಿದ್ದೆ.
ಹಾಂ.
ಅದರಲ್ಲಿ ನನಗೆ ತಿನ್ನೋಕ್ಕೆ ಆಗ್ತಿತ್ತಿಲ್ಲ, ಅಷ್ಟು ಮೊಟ್ಟೆ ಬರ್ತಿತ್ತು ನನಗೆ.
ಮೊಟ್ಟೆಗಳು ಸಾಕಷ್ಟು ಸಿಗುತ್ತೆ.
ಹೌದೌದು.
ಹಾಂ ಹಾಂ ಹಾಂ. ಮತ್ತು ಅವೇನಾದರೂ ಲೋಕಲ್ ತಳಿಗಳ ಅವು ಹೇಗೆ?
ಅದರಲ್ಲಿ 2 ಬ್ಯಾಚ್ ಮಾಡಿದ್ದೀವಿ ಸರ್. ಒಂದು ಲೋಕಲ್, ಇನ್ನೊಂದು ಗಿರಿರಾಜ ತರಿಸಿದ್ದು.
ಹಾಂ
2 ಸಪ್ರೇಟ್ ಸಪ್ರೇಟ್ ಕೊಠಡಿಲಿದೆ ಅದು.
ಹಾಂ
ಲೋಕಲ್ ಏನು ಬೆಳವಣಿಗೆ ಇಲ್ಲ, ಕಮ್ಮಿನೇ. ಅದಕ್ಕೂ ಕೂಡ ಫೀಡ್ ಹಾಕಲೇಬೇಕು. ಫೀಡ್ ಹಾಕಿಲ್ಲ ಅಂತ ನಾವು ಹೊರಗಡೆ ಬಿಡಲ್ಲ ಎಲ್ಲೂ ಕೂಡ.
ಹಾಂ
ಹೊರಗಡೆ ಬಿಟ್ಟರೆ ಈ ಮುಂಗುಸಿ ಗಿಂಗುಸಿ ಎಲ್ಲ ಬಂದು ಹಿಡ್ಕೊಂಡು ಹೋಗುತ್ತೆ, ಅದು ಸಮಸ್ಯೆ.
ಹಾಂ ಹಾಂ
ಒಳಗಡೆ ಸಾಕ್ತಾ ಇರೋದು. ನಂದು ಪ್ಯೂರ್ ದೇಶಿ ತಳಿ ಇದೆ, ಅದನ್ನ ಮನೆ ಹತ್ರನೇ ಸಾಕೊಳ್ತೀವಿ ಹೊರಗಡೆ ಬಿಟ್ಟು.
ಹಾಂ. ಅವು ಯಾವುದಕ್ಕೂ ಸಿಗಲ್ಲ ಅಲ್ವಾ?
ಅದು ಸಿಗುತ್ತೆ, ಅದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ಇದಕ್ಕಿಂತನೂ. ಹಾಗೆ
ಗಿರಿರಾಜ ಒಳ್ಳೆ ಸಾಕಷ್ಟು ದಪ್ಪ ಬರುತ್ತಲ್ಲ?
ದಪ್ಪ ಬರುತ್ತೆ. ಇದೆ ಸರ್, ಚೆನ್ನಾಗಿ ಬಂದಿದೆ ಸರ್. ಈ ಸತಿ ನಾಟಿಗೆ ಅದನ್ನೇ ಕೊಲ್ಬೇಕು ಅಂದಿದ್ದೀನಿ.
ಹಾಂ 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 ಹಾಂ. ಅಂದರೆ ಗಿರಿರಾಜ ಕೋಳಿಗಳಿಂದ ಎಷ್ಟಿದಾವೆ ಅವು?
ಟೋಟಲ್ 25 ತರಿಸಿದ್ದು ನಾನು. ಅದರಲ್ಲಿ 10-15 ಆ ರೇಷದಲ್ಲಿ ಇರಬೇಕು ಅನ್ಸುತ್ತೆ.
ಹ್ಞೂ ಹಾಂ. ಮರಿ ತಂದೆ ನೀವು ಸಾಕಿದ್ದು?
ತುಂಬ ಚಿಕ್ಕ ಮರಿ ಅಲ್ಲ ಸರ್, ಸಾಧಾರಣ ಒಂದು ಒಳ್ಳೆ ಸೈಜಿಗೆ ಬಂದಿತ್ತು.
ಹಾಂ
ತುಂಬ ಇದಿಲ್ಲ. ಈ ಹ್ಯಾಚಿಂಗ್ ಮಾಡೋದು ನಾನೇ ಒಂದು ಯೂಟ್ಯೂಬಲ್ಲಿ ನೋಡಿ ರೆಡಿ ಮಾಡಿದ್ದೆ.
ಹಾಂ. ಓ, ಕಾವು ಕೊಡೋದು.
ಕಾವು ಕೊಡೋದು, ಹಾಂ, ಮಷಿನ್ ಮಾಡಿದ್ದೆ.
ಹ್ಞೂ ಹ್ಞೂ.
ಅದರಲ್ಲಿ ಆಗಿತ್ತು, ಆಗಿದ್ದೆಲ್ಲ ಹುಂಜ ಕೋಳಿ ಆಗಿತ್ತು ಆ ರೀತಿ.
ಹಾಂ ಹಾಂ. ಅಂದರೆ ಅದಕ್ಕೆ ಸರಿಯಾದಂಥ ಮೊಟ್ಟೆಗಳು ಬೇಕಾಗತ್ತೆ.
ಹೌದು, ನಾನು ಕೆಲವೊಂದು ತಪ್ಪುಗಳು ಮಾಡಿರ್ತೀನಿ, ಕೆಲವೊಂದು ಸೆಲೆಕ್ಷನ್ ಮಾಡಬೇಕು. ನೀವು ಹೇಳಿ ಸರಿ ಸರ್.
ಫಲೀಕೃತ ಮೊಟ್ಟೆಗಳಿದ್ದರೆ ಮರಿ ಆಗುತ್ತೆ.
ಹೌದು.
ಇಲ್ಲಾಂದರೆ ನಾವು ಈಗ ವಾಣಿಜ್ಯ ಮಟ್ಟದಲ್ಲಿ ಮಾರಾಟ ಮಾಡ್ತಾರಲ್ಲ ಮೊಟ್ಟೆಗಳು, ಅವೆಲ್ಲ ಮರಿಗಳೇ ಆಗಲ್ಲ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ನಮ್ಮದೇ ಮೊಟ್ಟೆ ಇಟ್ಟಿರೋದು, ಮಾಡಿರೋದೆಲ್ಲ ಎಲ್ಲ ಹುಂಜಗಳಾಗಿತ್ತು.
ಹಾಂ, ನಿಮ್ಮದೇ ಮೊಟ್ಟೆ ಆದರೆ ಅದು ಹಾಂ
ಆ ಥರ ಆಗುತ್ತೆ, ಮಾಡ್ಬೋದು. ಏನು ಕೋಳಿಗಳಿಗೇನು ಸಮಸ್ಯೆ ಇಲ್ಲ ಸರ್ ನಮಗೆ.
ಹಾಂ.
ಹ್ಞೂ
ಆದರೆ ಅದು ಹುಂಜದ ಜೊತೆ ಆಡಿರಬೇಕು ಆ ಕೋಳಿ, ಆವಾಗಲೇ ಅದು ಮರಿಗಳಾಗೋದು, ಇಲ್ಲಾಂದ್ರೆ ಆಗಲ್ಲ.
ಹೌದು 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 ಹೌದು. ಈಗ ನಾನು ತಂದಿರೋ 25 ಕೋಳಿಗೆ ಒಂದೇ ಹುಂಜ ಇಟ್ಕೊಂಡಿದ್ದೀನಿ.
ಹಾಂ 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 ಹಾಂ.
ಆ ಥರ ಹುಂಜ ಸಂಖ್ಯೆ ಕಮ್ಮಿ ಮಾಡಿದ್ದೀನಿ.
ಅವೆಲ್ಲ ಹುಂಜದ ಜೊತೆ ಆಡ್ತವೆ.
ಹೌದು ಹೌದು.
ಕೋಳಿಗಳು.
ಹೌದು ಹೌದು.
ಹಾಗಾಗಿ ಅವು ಮರಿ ಮಾಡ್ಕೊಂಡು ಬಳಸ್ಬೋದು.
ಹೌದು, ನಿಜ.
ಆಡುಗಳು ಕೂಡ ಇದಾವ ಈಗಲೂ?
ಇವಾಗಿಲ್ಲ ಸರ್, ಎಲ್ಲ ಕ್ಲಿಯರ್ ಮಾಡಿಸ್ಬಿಟ್ಟೆ. ಆಡು 5 ಆಡಿತ್ತು.
ಯಾಕೆಂದ್ರೆ ಅವನ್ನ ನಿರ್ವಹಣೆ ಮಾಡೋದು ಕಷ್ಟ ಅಂತಲ್ಲ.
ಮೊದಲು ಮಡಿಕೇರಿಗೆ ಬಂದಾಗೆಲ್ಲ ವೇಸ್ಟ್ ಅಂದರೆ ಈ ಕೋಸುಗಳು ಸೊಪ್ಪುಗಳು ಅದು ತಗೊಂಡು ಹೋಗ್ತಾ ಇದ್ದೆ, ಮತ್ತು ನಮ್ಮ ಜೋಳಗಳನ್ನು ಹಾಕ್ತಾ ಇದ್ದೆ. ಮರಿ ಹಾಕೋದು ಭಾರಿ ಕಡಿಮೆ ಆಗಿತ್ತು ತುಂಬಾ. 2 ವರ್ಷ ಆಗಿತ್ತು ಮರಿ ಹಾಕ್ತಿತ್ತಿಲ್ಲ ಆ ಥರ. ಅದಕ್ಕೆ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗ್ತಿತ್ತು. ಸೊಪ್ಪುಗಳು ತಂದು ಹಾಕಬೇಕಿತ್ತು, ಮಳೆಗಾಲದಲ್ಲಿ ಮರ ಹಾಕೋಕ್ಕಾಗಲ್ಲ, ಜಾರ್ತಿತ್ತು. ಈ ಥರ ಎಲ್ಲ ಸಮಸ್ಯೆ. ತೋಟಕ್ಕಂತೂ ಬಿಡಲ್ಲ, ಅದು ಗೂಡಲ್ಲೇ ಇರಬೇಕು. ಸೊ ಇಂಥದ್ದನ್ನೆಲ್ಲ ನೋಡಿ ಮತ್ತೆ ಬೇಡ, ಅದಕ್ಕಿಂತ ಈಸಿ ಕೋಳಿ ಅನ್ಸುತ್ತೆ.
ಮತ್ತು ತರಕಾರಿ ಬೆಳೆಗಳನ್ನು ಬೆಳ್ಕೊಳ್ತೀರಾ?
ಹೌದು ಸರ್, ತರಕಾರಿ ಬೆಳೆ ನಮ್ಮದು ಪೂರ್ವಜರು ಬೆಳ್ಕೊ ಬರ್ತಿದ್ದು, ಈಗಲೂ ಕೂಡ ನಾವು ಬೆಳೀತಾ ಇದ್ದೀವಿ.
ಅಂದರೆ ಬೇಸಿಗೆಯಲ್ಲೇನಾ ಅದು?
ಅದು ಬೇಸಿಗೆಲಿ.
ಯಾವ್ಯಾವ ಬೆಳಿತೀರಾ?
ತರಕಾರಿ ನಮ್ಮಲ್ಲಿ ಮೇನ್ ಸೌತೆಕಾಯಿ ಮತ್ತು ಸಾಂಬಾರು ಸೌತೆ, ಇದು ತುಂಬ ಚೆನ್ನಾಗಿ ಬರುತ್ತೆ ಅಲ್ಲಿ. ಅದು ಬಿಟ್ಟರೆ ಹೀರೆಕಾಯಿ, ಹಾಗಲಕಾಯಿ, ಪಟೋಳಕಾಯಿ, ಹಸಿಮೆಣಸು ಮತ್ತು ಅಲಸಂಡೆ.
ಓ, ಅಲಸಂದೆನೂ ಬೆಳಿತೀರಾ?
ಹೌದು ಸರ್, ಇದು ಚೆನ್ನಾಗಿ ಬರುತ್ತೆ ನಮ್ಮಲ್ಲಿ.
ಅಂದರೆ ಇವನ್ನ ನಿಮ್ಮ ಸ್ವಂತ ಬಳಕೆಗೂ ಅಥವಾ ಮಾರಾಟನೂ ಮಾಡ್ತೀರಾ?
ಇಲ್ಲ, ಮೊದಲೆಲ್ಲ ತುಂಬಾನೇ ಮಾರಾಟ ಮಾಡಿ ಲಾರಿಲಿ ಬಂದು ತಗೊಂಡು ಹೋಗ್ತಾ ಇದ್ರು. ನಮ್ಮ ಬೈಲು ತುಂಬಾನೇ ಫೇಮಸ್ ಇತ್ತು ತರಕಾರಿಗೆ. ಒಂದು ಲಾರಿ ಬಂದರೆ ನಮ್ಮ ಬೈಲಿಗೆ ಬಂದರೆ 2 ಲಾರಿ ಬೇಕಾಗಿತ್ತು ಫಿಲ್ ಆಗ ಅಷ್ಟು.
ಮಟ್ಟಿಗೆ ಬೆಳೀತಾ ಇದ್ರಿ.
ಇತ್ತೀಚೆಗೆ ಕಾಫಿದು ಕೃಷಿಗೆ ಸ್ವಲ್ಪ ಫೋಕಸ್ ಮಾಡೋದಕ್ಕೋಸ್ಕರ ಸ್ವಲ್ಪ ಕಡಿಮೆ ಆಗಿದೆ. ಹಾಗೂ ನಾವು ವ್ಯಾಪಾರನೂ ಮಾಡ್ತೀವಿ ಅದನ್ನ.
ಕೊಡ್ತೀರಾ?
ಹೌದೌದು.
ಅದಕ್ಕೂ ಏನಾದರೂ ರಾಸಾಯನಿಕ ಗೊಬ್ಬರ ಮಾಡ್ತೀರಾ ಅಥವಾ ಸಾವಯವ ರೀತಿಯಲ್ಲೇ ಮಾಡ್ತೀರಾ?
ರಾಸಾಯನಿಕ ಕೊಟ್ಟೆ ಕೊಡ್ತೀವಿ ಸರ್, ಸ್ವಲ್ಪನೇ ಕೊಡೋದು. ಅದಕ್ಕೂ ಕೊಡಲೇಬೇಕು ಸರ್, ಇಲ್ಲ ಬರಲ್ಲ.
ಕೊಡಬೇಕು.
ಹೌದು.
ಅದರಿಂದ ಅವು ಚೆನ್ನಾಗಿ ಬೆಳೀತವೆ.
ಹೌದು ಸರ್.
ಯಾಕೆಂದರೆ ತರಕಾರಿಗಳು ಅಂದರೆ ಅವು ಒಳ್ಳೆ ಸೈಜ್ ಬರಬೇಕು ಅಂದರೆ ಪೋಷಕಾಂಶ ಇರಬೇಕು.
ಪೋಷಕಾಂಶ ಬೇಕು ಸರ್.
ಮತ್ತು ಬೇಸಿಗೆಯಲ್ಲೇ ಬೆಳೆಯೋದ್ರಿಂದ ನೀರನ್ನು ಕೊಡಬೇಕು.
ನೀರು ಕೊಟ್ಟೆ ಕೊಡಬೇಕು ಸರ್.
ನಿಮಗೆ ಕೊಳವೆ ಬಾವಿ ವ್ಯವಸ್ಥೆ ಇದೆ, ಕೆರೆ ವ್ಯವಸ್ಥೆನೂ ಇದೆ, ಅವೆಲ್ಲ ಬಳಸ್ಕೊಳ್ತೀರಾ?
ಹೌದು ಸರ್.
ಅಂದರೆ ಈಗ ವಿವಿಧ ಬೆಳೆಗಳನ್ನು ಬೆಳೀತಾ ಇದ್ದೀರಾ ನವೀನ್ ಬಿದ್ದಪ್ಪ ಅವರೇ.
ಹೌದು.
ಈ ಬೇರೆ ಬೇರೆ ಬೆಳೆಗಳನ್ನು ಬೆಳೆಯೋದ್ರಿಂದ ಏನು ಅನುಕೂಲ ಆಗುತ್ತೆ ಅಂತೀರಿ?
ನಮಗೆ ಇನ್ಕಮ್ ಸೋರ್ಸ್ ಅಂತ ಬಂದಾಗ 2-3 ಕಡೆ ಇರಬೇಕು ನಮಗೆ, ಒಂದೇ ಕಡೆ ಯಾವತ್ತು ಇರಬಾರ್ದು. ಬೆಳೆ ಒಂದು ಹೋದರೆ ಒಂದು, ನನ್ನ ಕಾನ್ಸೆಪ್ಟ್ ಅಂದರೆ ಒಂದು ಪ್ಲಾಂಟ್ ನಮ್ಮದು 1 ಎಕರೆ ಇಲ್ಲಿದೆ ಅಂತಿದ್ರೆ ಇನ್ನೊಂದು ಎಕರೆ ಇನ್ನೊಂದು ಕಡೆ ಇರಬೇಕಾಗುತ್ತೆ, ಒಂದೇ ಏರಿಯಾದಲ್ಲಿ ಇರಬಾರ್ದು. ಯಾಕಂದರೆ ನಮ್ಮ ಪ್ರಕೃತಿ ಮುಂದೆ ಯಾರಿಗೂ ಆಟ ಆಡೋಕ್ಕಾಗಲ್ಲ.
ಹೌದೌದು.
ಸೊ ಆ ಟೈಮಲ್ಲಿ ನಮಗೆ ಎಲ್ಲ ಥರ ವೆರೈಟಿ ಇರಬೇಕು. ಕೆಲವೊಂದು ಸತಿ ಈ 2-3 ವರ್ಷದಿಂದ ನಮಗೆ ಸೌತೆಕಾಯಿಗೆ ಒಂದು ಯಾವುದೋ ಒಂದು ವೈರಸ್ ಏನೋ ಆಗಿ ನಾವು ಕೃಷಿ ಇಲಾಖೆ ಸಂಪರ್ಕ ಈ ವರ್ಷ ಮಾಡಿದ್ದೀವಿ, ಬಂದು ಅದಕ್ಕೆ ಸೊಲ್ಯೂಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಆ ಥರ ಬಂದಾಗ ಕಂಪ್ಲೀಟ್ ನನ್ನ ಮಾತ್ರ ಅಲ್ಲ, ಎಲ್ಲರದ್ದು ಹೋಗ್ಬಿಡುತ್ತೆ. ಎಕ್ಸಾಂಪಲ್ ಕೊರೋನಾ ಅನ್ಕೋಬೋದು ಹಂಗೆ, ಒಂದರೆ ಎಲ್ಲ ಕಣ್ಣಿಗೆ ಕಾಣಿಸಲ್ಲ ಬಂದಿರುತ್ತೆ. ನಾವು ಅದಕ್ಕೆ ತಗೋ ಸ್ಪ್ರೇ ಮಾಡು ಮಾಡು ಮಾಡಿ ಏನು ಮಾಡ್ತೀವಿ, ಅದಕ್ಕೆ ನಮ್ಗೆ ಗೊತ್ತಿರಲ್ಲ, ಸುಮ್ಮನೆ ಮಾಡ್ತಾ ಇರ್ತೀವಿ. ಸೊ ಈ ವರ್ಷ ಅವ್ರು ಸಜೆಷನ್ ಕೊಟ್ಟಿದ್ದಾರೆ ನಮಗೆ,
ಅಂದರೆ ಬೇರೆ ಬೇರೆ ಬೆಳೆಗಳನ್ನು ಬೆಳೆಯೋದ್ರಿಂದ ಸ್ವಲ್ಪ ಕಾಯಿಲೆ
ಬೆಳೆ ಬೆಳೆ ಬರಿಂದ ಅದು ಹೋದ್ರೂ ಕೂಡ ಇನ್ನೊಂದು ಕರೆಕ್ಟಾಗಿರುತ್ತೆ ನಮಗೆ ಆ ಥರ.
ಖರ್ಚು ವೆಚ್ಚಕ್ಕೆ ಹೋಲಿಸಿದ್ರೆ ಹೇಗನ್ಸುತ್ತೆ ಇವೆಲ್ಲ ಬೆಳೆಗಳು? ಭತ್ತ ಆಗಲಿ, ಮುಸ್ಕಿನ ಜೋಳ ಆಗಲಿ, ತರಕಾರಿ ಬೆಳೆಗಳಾಗಲಿ ಹೇಗೆ?
ಸರ್, ಕೃಷಿ ವಿಷಯಕ್ಕೆ ಬಂದಾಗ ನಮಗೆ ಎಷ್ಟು ದುಡ್ಡು ಮಾಡಿದೆ ಅಂತ ಹೇಳೋಕ್ಕಿಂತ ಏನು ಹಿಂಗೆ ಸಿಕ್ತು ಅಂತ ಕೇಳಿದಾಗ ನಮಗೆ ಆರೋಗ್ಯ ಸಿಗುತ್ತೆ.
ಹೌದು.
ನಮಗೆ ಸ್ವಾವಲಂಬನೆ, ನಾವು ಯಾರು ಡಿಪೆಂಡೆನ್ಸ್ ಇಲ್ಲ.
ಮತ್ತು ಒಳ್ಳೆ ಆಹಾರ, ಈಗ ಪಶುಪಾಲನೆ ಮಾಡೋದ್ರಿಂದ ಹಾಲು ಸಿಗುತ್ತೆ ನಿಮಗೆ.
ಒಳ್ಳೆ ಆಹಾರ ಹೌದು, ಹಾಲು ಸಿಗುತ್ತೆ. ನಾವು ಇದನ್ನ ಲಾಭ ಅಂತ ಕನ್ಸಿಡರ್ ಮಾಡೋದು. ಇದು ಅಲ್ಲದೆ 4 ಜನ ಕೆಲಸ ಕೊಟ್ಟೆ ಅಂತ ಹೇಳ್ಬಿಟ್ಟು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಇದಕ್ಕಿಂತ ಲಾಭ ನಿಮ್ಗೆ ಇನ್ಯಾವುದಿಲ್ಲ.
ಎಷ್ಟು ಜನ ಕೆಲಸಗಾರರು ಇರ್ತಾರೆ ಸಾಧಾರಣ?
ಸರ್, ನಮ್ಮ ಸಾಧಾರಣ ಈಗ ಮಳೆಗಾಲದಲ್ಲಿ ನಮಗೆ ಮಿನಿಮಮ್ 4 ಜನ ಬೇಕೇ ಬೇಕು. ಈ ಕಾಫಿ ಕುಯ್ಯೋ ಟೈಮಲ್ಲಿ ನನಗೆ 10 ಜನ ಬೇಕೇ ಬೇಕಾಗುತ್ತೆ.
ಅಷ್ಟರ ಮಟ್ಟಿಗೆ ಕೆಲಸ ಸಿಗುತ್ತೆ, ಬೇರೆ
ಹಾಂ, ಸಿಗುತ್ತೆ. ನನಗೆ ಪರ್ಮನೆಂಟ್ ಆಗಿದ್ದರೆ ಒಂದು 6 ಜನಕ್ಕಂತೂ ಕೆಲಸ ಆರಾಮಾಗಿ ಕೊಡ್ಬೋದು ನಾನು.
ಕೊಡ್ಬೋದು. ಅವರೆಲ್ಲ ಖುಷಿಯಾಗಿರ್ತಾರೆ?
ಖಂಡಿತ ಖುಷಿಯಾಗಿರ್ತಾರೆ.
ಕೆಲಸಗಾರರು ಚೆನ್ನಾಗಿ ನೋಡ್ಕೊಳ್ತೀರ ಅವ್ರನ್ನ?
ಅವ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಹಿಡಿದು ಅವ್ರಿಗೆ ಬೆಳಿಗ್ಗೆ ಸಂಜೆ ಗಂಟೆ ಚೆನ್ನಾಗಿ ಕೆಲಸ ಮಾಡ್ತಾರೆ, ಅವ್ರಿಗೆ ತೊಂದರೆ ಇಲ್ಲ, ಅವ್ರಿಗೇನು ತೊಂದರೆ ಇಲ್ಲ.
ಹಾಂ.
ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈಗ ನಾವು ಎಷ್ಟೇ ಕಷ್ಟಪಟ್ಟರು ನಮ್ಮಲ್ಲಿ ಕೃಷಿ ಕಾರ್ಮಿಕರು ಕೂಡ ನಮ್ಮ ಜೊತೆ ಸ್ವಲ್ಪ ಸಪೋರ್ಟಿವ್ ಆಗಿದ್ದರೆ ನಮ್ಗೆ ಹೆಲ್ಪ್ ಆಗುತ್ತೆ.
ಹಾಂ. ಹ್ಞೂ.
ಅವ್ರ ರೇಟಲ್ಲಿ ನೋಡಿದಾಗ ಒಂದು ಮರ ಕಪಾತ್ ಅಂತ ಹೇಳಿದಾಗ 1000 ರೂಪಾಯಿ 1200 ರೂಪಾಯಿ ಅಂತ ಹೋಗುತ್ತೆ. ಅವ್ರಿಗೆ ರಿಸ್ಕ್ ಇದೆ ಇಲ್ಲ ಅಂತಲ್ಲ, ಅದಕ್ಕೂ ಕೂಡ ಇನ್ಶೂರೆನ್ಸ್ ಅದೆಲ್ಲ ಇರುತ್ತೆ ಅಂತ ನೋಡ್ಕೋಬೇಕು.
ಹಾಂ. ಹಾಂ.
ಇವಾಗ ಕಾಫಿನ ತಗೊಂಡಾಗ ಕೆಲಸದಲ್ಲಿದ್ದರೆ ಕೆಲಸನೇ ಮಾಡೋಕ್ಕಾಗಲ್ಲ, ತೋಟ ಮುಚ್ಚಿಬಿಡ್ಬೇಕು.
ಹಾಂ.
ಗಂಡ ಹೆಂಡತಿ ಇಬ್ಬರಿಗೆ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ 3 ಎಕರೆ ಮಾಡ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಮಾಡೋಕ್ಕಾಗೋದಿಲ್ಲ ಅವನು.
ಹಾಂ, ಅಷ್ಟೇ. ಹಾಂ ಹಾಂ, ಅಷ್ಟರ ಮಟ್ಟಿಗೆ ಕೆಲಸ ಇರುತ್ತೆ.
ಅಷ್ಟು ಮಟ್ಟಿಗೆ ಕೆಲಸ ಇರುತ್ತೆ.
ಹಾಂ, ನೀವು ಕೆಲಸದಲ್ಲಿ ತೊಡಗೊಳ್ತೀರ?
ಹೌದು ಸರ್, 100% ಇಲ್ಲ ಸರ್, ತೊಡ್ಕೊಳ್ತೀನಿ.
ಮತ್ತು ನಿಮ್ಮ ಕುಟುಂಬದವರು?
ಕುಟುಂಬದ ತುಂಬ ಸಪೋರ್ಟ್ ಮಾಡ್ತಾರೆ ಸರ್. ಈಗಲೂ ನಮ್ಮ ತಂದೆಯವರಿಗೆ 75 ವರ್ಷ ಆಗಿದೆ, ನನಗಿಂತ ಜಾಸ್ತಿ ಅವರೇ ಕೆಲಸ ಮಾಡ್ತಾರೆ.
ಹೌದಾ? ಹಾಂ. ಹಾಂ. ಹಾಂ.
ಅವ್ರದ್ದು ಮಾರ್ಗದರ್ಶನ ನಮಗೆ ಮೋಟೋ ಆಗಿರೋದು.
ಹ್ಞೂ. ಹಾಂ.
ನಾವು ಯಾವುದು ತಲೆಯಲ್ಲಿ ಇಟ್ಕೊಳ್ಳಲ್ಲ, ಯಾಕಂದರೆ ತಲೆಯಲ್ಲಿ ಮರ್ತೋಗುತ್ತೆ ಎಲ್ಲನೂ.
ಹಾಂ, ಬರೆದಿಟ್ಟು
ಎಲ್ಲ ರೆಕಾರ್ಡ್ ನಮ್ಮಲ್ಲಿ ಎಷ್ಟೋ ವರ್ಷದ ಮಳೆದು ಎಷ್ಟು ಬಂದಿದೆ, ನಮ್ಮಲ್ಲಿ ಯಾವ ಬಿತ್ತನೆ ಯಾವ ಟೈಮಲ್ಲಿ ಹಾಕಿದ್ದೀವಿ, ಎಷ್ಟು ಬೀಜ ಎಷ್ಟು kg ಬೀಜ ಹಾಕಿದ್ದೀವಿ, ಯಾವ ಗೊಬ್ಬರ ಯಾವ ಟೈಮಿಗೆ ಕೊಟ್ಟಿದ್ದೀವಿ, ಪ್ರತಿಯೊಂದು ನಮ್ಮ ಅಪ್ಪ ರೆಕಾರ್ಡ್ ಮಾಡಿಟ್ಟಿದ್ದು.
ಎಲ್ಲ ದಾಖಲೆ.
ನೆಕ್ಸ್ಟ್ ನನಗೆ ಹ್ಯಾಂಡ್ ಓವರ್ ಮಾಡ್ತೀನಿ, ನಾನು ಕೂಡ ಅದನ್ನ ಕಂಟಿನ್ಯೂ ಮಾಡಬೇಕಾಗುತ್ತೆ.
ಹಾಂ ಹಾಂ.
ಆ ರೀತಿ
ಒಟ್ಟಾರೆ ಕೃಷಿ ತೃಪ್ತಿ ಕೊಟ್ಟಿದೆ ನಿಮಗೆ?
100% ಲಾಭ ನಾನು ಹೇಳಿದಲ್ಲ ಸರ್, ನಮಗೆ ಈ ಥರ ಲಾಭಗಳು, ದುಡ್ಡಿನ ಬಿಟ್ಟು ಈ ಥರ ಲಾಭಗಳು ಜಾಸ್ತಿ.
ಲಾಭ, ಪರೋಕ್ಷವಾದ ಲಾಭಗಳು ಹೆಚ್ಚು, ತೃಪ್ತಿನೂ ಇದೆ, ಆರೋಗ್ಯ ಇದೆ,
ಹೌದೌದು, ತೃಪ್ತಿ ಮುಖ್ಯ ಸರ್. ಏನಲ್ಲಿ ಎಷ್ಟೇ ಲಾಭ ಬಂದು ತೃಪ್ತಿ ಇಲ್ಲ ಅಂತ ಹೇಳಿದ್ರೆ ಏನು ಸರ್?
ಮತ್ತು ಬೇರೆ ಬೇರೆ ಇಲಾಖೆಗಳ ಸೌಲಭ್ಯಗಳು ಬಳಸ್ಕೊಳ್ತೀರ.
ಹಾಂ, ಇತ್ತೀಚೆಗೆ ನಾನು ಕೃಷಿ ಇಲಾಖೆಯಲ್ಲಿ ತಗೊಂಡಾಗ ತುಂಬ ಚೆನ್ನಾಗಿ ಅವರು ನಮಗೆ ಸಪೋರ್ಟ್ ಮಾಡ್ತಾರೆ. ಬೇರೆ ಕಂಪೇರ್ ಮಾಡಿದಾಗ ಕೃಷಿ ಇಲಾಖೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಕೇಳ್ತಾರೆ ಏನಿದೆ ಏನಂತ, ಏನು ಅಪ್ಡೇಟ್ಗಳು ಕೊಡ್ತಾರೆ, ಯಾವುದೆಲ್ಲ ಮಷಿನರೀಸ್ ಬಂದಿದೆ, ಯಾವ ಥರ ತಳಿಗಳು ಬಂದಿದೆ, ಯಾವ ಥರ ಕಾಯಿಲೆಗಳು ಬಂದಿದೆ, ಮತ್ತು ಕೃಷಿ ಸಂಜೀವಿನಿ ಹೊಸದಾಗಿ ವೆಹಿಕಲ್ಗಳು ಬಿಟ್ಟಿದ್ದಾರೆ, ಇದೆಲ್ಲ ನಮಗೆ ತುಂಬ ಸಪೋರ್ಟ್ ಮಾಡುತ್ತೆ.
ಹ್ಞೂ ಹ್ಞೂ. ಆತ್ಮೀಯ ರೈತ ಬಾಂಧವರೇ, ತಮಗೆ ಕೆಮ್ಮಾರ್ನ ನವೀನ್ ಬಿದ್ದಪ್ಪ ಅವರ ಕೃಷಿ ಅನುಭವಗಳನ್ನು ಇನ್ನೂ ಸವಿಸ್ತಾರವಾಗಿ ಅವರ ಜೊತೆಯಲ್ಲಿ ಮಾತಾಡಿ ತಿಳ್ಕೋಬೇಕು ಅಂತಂದರೆ ಅವರ ಮೊಬೈಲ್ ದೂರವಾಣಿ ಸಂಖ್ಯೆ 944 977 1010. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, 944 977 1010. ತುಂಬ ಸಂತೋಷ ನವೀನ್ ಬಿದ್ದಪ್ಪ ಅವರೇ, ತಾವಿದುವರೆಗೂ ನಿಮ್ಮ ಈ ಕೃಷಿ ಅನುಭವಗಳನ್ನು ನಮ್ಮ ಬೇರೆ ರೈತರ ಜೊತೆಯಲ್ಲಿ ಹಂಚಿಕೊಂಡಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ತುಂಬ ಧನ್ಯವಾದಗಳು.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.